ಬದುಕ ಬಂಡಿ, ನಡೆಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ. ಬೀದಿ ಬದಿಯ ಕಥೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕಥೆಗಳು ಈ ಬದುಕ ಬಂಡಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೀರಾ, ಖುಷಿ ಪಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ನಿಮ್ಮ ಅಭಿಪ್ರಾಯ ನಮಗೆ ಬಹಳ ಮುಖ್ಯ. ಪ್ರತಿ ವಾರ ಕಾರ್ಯಕ್ರಮ ನೋಡಿ ನಿಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ತಿಳಿಸಿ ಅಂತ ಹೇಳ್ತಾ ಇವತ್ತು ನಾನು ತುಮಕೂರು ಜಿಲ್ಲೆನಲ್ಲಿದ್ದೀನಿ. ತುಮಕೂರು ಜಿಲ್ಲೆಯ ಆಸಕ್ತಿಕರ ವಿಚಾರಗಳನ್ನು ತಿಳಿಸುವಂಥ ಭಾಗ್ಯ ನಮ್ಮದಾಗಲಿದೆ, ನೋಡುವಂಥ ಖುಷಿ ನಿಮ್ಮದಾಗಲಿದೆ. ಇವತ್ತು ಬನ್ನಿ, ತುಮಕೂರಿನ ಕ್ಯಾತ್ಸಂದ್ರದಲ್ಲಿರೋ ಒಂದು ಅಪರೂಪದ ಹೋಟೆಲ್ಗೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಏನು ಅಪರೂಪ ಈ ಹೋಟೆಲ್ನಲ್ಲಿ, ಏನಂಥ ವಿಶೇಷ ಈ ಹೋಟೆಲ್ನಲ್ಲಿ, ಎಲ್ಲ ಅಲ್ಲೇ ನೋಡೋಣ ಬನ್ನಿ.
ಬದುಕ ಬಂಡಿ.
ನಮಸ್ಕಾರ,
ನಮಸ್ಕಾರ ಸರ್.
ಏನು ನಿಮ್ಮ ಹೆಸರು?
ವಿಜಯ್ ಕುಮಾರ್ ಅಂತ.
ಪುಟ್ಟ ದೋಸೆ ಕಂಡಿಡಿದವ್ರು ಯಾರು?
ಪುಟ್ಟ ದೋಸೆ ಕಂಡಿದ್ದವ್ರು ಗೊತ್ತಿಲ್ಲ.
ಹ್ಞೂ
ಪುಟ್ಟ ದೋಸೆ ಶುರು ಮಾಡಿದವರು ಗರಡಿ ಹನುಮಂತಯ್ಯ ಅಂತೇಳಿ ನಮ್ಮ ಮುತ್ತಾತ ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮಗ ರಾಮಣ್ಣ, ಅವ್ರ ಮಗ ಸತ್ಯನಾರಾಯಣ.
ಹ್ಞೂ ಹ್ಞೂ
ಈಗ ನಾವು ಅವ್ರ ಮಕ್ಕಳು ಬಾಲು ವಿಜಯ್ ಅಂತ ನಾವು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ನಾವು ಬುದ್ಧಿ ಬಂದಾಗಿಂದನೂ ಪುಟ್ಟ ದೋಸೆನೇ ಮಾಡ್ತಾ ಇರೋದು, ಇವಾಗಲೂ ಅದೇ ಮಾಡ್ತಾ ಇದ್ದೀವಿ.
ಈ ಪುಟ್ಟ ದೋಸೆ ಈಗ ನೋಡಿ, ನಾವು ದೊಡ್ಡ ದೋಸೆನೇ ಜನ ಮೂರು ಮೂರು ನಾಲ್ಕು ನಾಲ್ಕು ತಿಂದ್ಬಿಡ್ತಾರೆ. ಈ ಪುಟ್ಟ ದೋಸೆ ಎಷ್ಟು ತಿಂತಾರೆ?
ಪುಟ್ಟ ದೋಸೆ ಕಾಮನ್ ಆಗಿ ಆರು ತಿಂತಾರೆ ನಾರ್ಮಲಾಗಿ.
ಹ್ಞೂ ಹ್ಞೂ
ಕೆಲವರು ಹುಡುಗರು ಕ್ರೇಜಿಯಾಗಿ ಇರೋರು ಮೂವತ್ತು ನಲ್ವತ್ತು ತನಕ ತಿಂದಿದ್ದಾರೆ.
ಹ್ಞೂ ಮೂವತ್ತು ನಲವತ್ತು
ನಲ್ವತ್ತು ತಿಂದಿದ್ದು ತಿಂದಿದ್ದು ಲಾಸ್ಟ್ ಮಂತಲ್ಲಿ ಒಬ್ಬರು ಇಲ್ಲೇ ಲೋಕಲ್ ಶೆಟ್ಟಿಹಳ್ಳಿ ಅಂತ ಹೇಳಿ ಅವರು ನಲ್ವತ್ತ್ಮೂರು ದೋಸೆ ತಿಂದೋದ್ರು.
ಹ್ಞೂ ಹ್ಞೂ ನಲವತ್ತ್ಮೂರು ದೋಸೆ.
ಅವ್ರ ನೇಮ್ನ ನಮ್ಮ ಡಿಸ್ಪ್ಲೇಲಿ ಹಾಕಿದ್ದೀವಿ, ನಮ್ಮ ಹೋಟ್ಲು ಮೆನುನಲ್ಲಿ ಶೀಟ್ ಮೇಲೆ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಅವ್ರು ಬಿಟ್ಟರೆ ತರ್ಟಿ ತ್ರೀ ತಿಂದಿದ್ರು, ಅವ್ರದ್ದೇನು ಬರ್ದಿಲ್ಲ ನೇಮು.
ಹ್ಞೂ ಎಷ್ಟು ವರ್ಷ ಆಯ್ತು ಈ ದೋಸೆ ಹೋಟ್ಲು ಶುರು ಮಾಡಿ?
ಇದು ನಮ್ಮ ಗ್ಯಾಪ್ನ ಎಲ್ಲ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನಮ್ಮ ಮುತ್ತಾತ ಅವ್ರು ಮಾಡಿದ್ರಂತೆ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಓಪನ್ ಮಾಡಿದ್ರಂತೆ.
ಹ್ಞೂ
ಎಕ್ಸಾಕ್ಟ್ ಹಿಂದೆ ಅಂತ ಗೊತ್ತಿಲ್ಲ, ಇನ್ನು ಹಿಂದೆನೂ ಇರ್ಬೋದು.
ಹ್ಞೂ
ನಾವು ನಮ್ಮ ತಂದೆಯವ್ರು ತಿಳಿದಿದ್ದ ಪ್ರಕಾರ ಅರವತ್ತೇಳು ಅಂತ ಹಾಕಿದ್ದೀವಿ.
ಹ್ಞೂ ಈಗ ಏನೋ ಈಗ ಈಗ ಪ್ರಪಂಚ ಕಾಲ ಬದಲಾಗೋಗಿದೆ.
ಹಂಗೆ.
ಎಲ್ಲರೂ ಈಗ ಅರ್ಧ ಮನೆ ಅರ್ಧ ಹೋಟ್ಲ್ ಮೇಲೆ ಡಿಪೆಂಡ್ ಆಗೋಗಿದ್ದೀವಿ ನಾವೆಲ್ಲ.
ಹ್ಞೂ
ಅರವತ್ತೇಳನೇ ಇಸ್ವಿನಲ್ಲಿ ಹೋಟ್ಲಿಗೆ ಹೋಗೋದೇ ಒಂದು ಕಷ್ಟ ಆಯಿತು.
ಹ್ಞೂ
ಯಾವ ಧೈರ್ಯದ ಮೇಲೆ ನಿಮ್ಮ ತಾತ ಶುರು ಮುತ್ತಾತ ಶುರು ಮಾಡೋರು ಇದನ್ನ?
ಅವರು ಊರಲ್ಲಿ ಹೋಟ್ಲುಗಳು ಇರಲಿಲ್ಲ.
ಹ್ಞೂ
ಫಸ್ಟು ಟೀ ಮತ್ತು ದೋಸೆ ಮಾಡ್ತಾಯಿದ್ರು.
ಹ್ಞೂ
ಮತ್ತು ಊರಿನ ಜನಕ್ಕೆ ಮಾತ್ರ ಇತ್ತು ಇದು.
ಹ್ಞೂ ಹ್ಞೂ
ಅಂದರೆ ಊರಲ್ಲಿ ಬೀದಿಲಿ ಇಷ್ಟಕ್ಕೆ ಮಾತ್ರ ಮಾಡ್ತಾಯಿದ್ರು. ನಮ್ಮ ತಾತ ಅವ್ರು ಕಂಡಕ್ಟರ್ ಆಗಿದ್ದರು.
ಹ್ಞೂ ಹ್ಞೂ
ಅವರು we are S ಆದಮೇಲೆ ಪರ್ಮನೆಂಟಾಗಿ ಇದೇ ಮಾಡ್ಕೊಂಡು ಹೋದರು.
ಹ್ಞೂ ಹ್ಞೂ
ಹಂಗಾಗಿ ಉದ್ಯೋಗ ಅಂತೇನು ಮಾಡಲಿಲ್ಲ, ಮನೆ ಮುಂದೆ ಒಂದು ಕಸಬಾಗಿರಲಿ, ಮನೆ ತಾವು ಟೈಮ್ ಪಾಸ್ ಮಾಡೋದು ಬೇಡ ಅಂತೇಳಿ ಇದು ಮಾಡ್ಕೊಂಡು ಬಂದರು.
ಹ್ಞೂ ಹ್ಞೂ ರಾಮಣ್ಣ ಹೋಟ್ಲು ಅಂತ ಇಟ್ಟಿದ್ದೀರಲ್ಲ, ರಾಮಣ್ಣವ್ರು ಯಾರು?
ಅವರು ನಮ್ಮ ತಾತ ಅವರು, ನಮ್ಮ ತಾತ, ನಮ್ಮ ತಂದೆಯವರ ಅಪ್ಪ ಅವರು, ಹ್ಞೂ ನಮ್ಮ ತಾತ
ರಾಮಣ್ಣವ್ರು ನಿಮ್ಮ ತಾತ ಅವರು. ಹ್ಞೂ ಈಗ ರಾಮಣ್ಣವ್ರ ಹೆಸರಿಂದ ಹೋಟ್ಲು ಬಂದಿದೆಯಲ್ಲ, ಸೊ ರಾಮಣ್ಣವ್ರು ಭಾಳ ಫೇಮಸ್ ಈಗ ಇಲ್ಲಿ.
ರಾಮಣ್ಣವರು. ಈ ಹೋಟ್ಲು ಮಾಡಿದ್ಮೇಲೆ ಫೇಮಸ್ ಆದರು ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಬಂದಮೇಲೆ.
ಹ್ಞೂ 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 ಹ್ಞೂ
ಹೋಟ್ಲಿಗೆ ಹೆಸ್ರೇನು ಇರಲಿಲ್ಲ, ಎಲ್ಲ ರಾಮಣ್ಣವ್ರ ಹೋಟ್ಲು ರಾಮಣ್ಣವ್ರ ಹೋಟ್ಲು ಅನ್ನೋರು. ನಮ್ಮ ತಾತನ ಹೆಸರು ಇದು ಮಾಡೋರು.
ಹ್ಞೂ
ನಾವು ಅದೇನು ಮಾಡೋರು, ನಮ್ಮ ತಾತನ ಹೆಸ್ರು ಉಳಿಸ್ಬೇಕು ಅಂತೇಳಿ ನಾವು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ.
ಹ್ಞೂ ರಾಮಣ್ಣ ಇಟ್ಬಿಟ್ರಾ?
ತಾತನ ಹೆಸ್ರನ್ನೇ ಇಟ್ಬಿಟ್ವಿ ಲಾಸ್ಟಿಗೆ. ಹ್ಞೂ
ತುಂಬ ಫೇಮಸ್ ಆಗ್ಬಿಟ್ಟಿದೆ ಹೋಟ್ಲು ಸೋಷಿಯಲ್ ಮೀಡಿಯಾ ಬಂದಮೇಲೆ.
ಹ್ಞೂ
ಯಾರ್ಯಾರು ಬಂದಿದ್ದಾರೆ ಹೋಟ್ಲಿಗೆ?
ಸೋಷಿಯಲ್ ಮೀಡಿಯಾ ಬಂದಮೇಲೆ ಬರ್ತಾ ಇರ್ತಾರೆ ಸರ್. ನಾವು ಸಿಹಿ ಕಹಿ ಚಂದ್ರು, ಪೊಲಿಟಿಷಿಯನ್ಸ್ಗಳೆಲ್ಲ ಬರ್ತಿರ್ತಾರೆ.
ಹ್ಞೂ ಯಾರ್ಯಾರು ಬರ್ತಾರೆ ಪೊಲಿಟಿಷಿಯನ್ಸು?
Politicians, ex I A S K S officers ಎಲ್ಲ ಬಂದಿದ್ದಾರೆ.
ಹ್ಞೂ ಹ್ಞೂ
ಬರ್ತಾ ಇರ್ತಾರೆ. ನಾವೇನು ಅಷ್ಟೊಂದು ಇದು ಮಾಡಲ್ಲ, ಮಾಮೂಲಿ ಕಸ್ಟಮರ್ ಥರನೇ ಎಲ್ಲರಿಗೂ ಒಂದೇ ಥರ ಟ್ರೀಟ್ ಮಾಡ್ತೀವಿ.
ಬೇಷ್.
ಏನಕ್ಕೆ ಅಂದರೆ ಲೋಕಲ್ನವರು ಇರ್ತಾರೆ, ಎಲ್ಲ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮಗೇನು ಬಿಸ್ನೆಸ್ ಮಾ ನಾವು ವ್ಯಾಪಾರ ಮಾಡಬೇಕು, ವ್ಯಾಪಾರ ದೃಷ್ಟಿಯಿಂದ ಎಲ್ಲರೂ ಒಂದೇನೆ ನಮಗೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ಯಾರನ್ನೂ ಅಷ್ಟೊಂದು
ಈಗ
ಗೌರವ ಕೊಟ್ಟು ಇದು ಮಾಡ್ತೀವಿ ಅಷ್ಟೇ.
ಬಂಗಾರ ಮಾರಿದ್ರೇ ಬದುಕೋದು ಕಷ್ಟ ಆಗ್ಬಿಟ್ಟಿದೆ ಬದುಕು ಅಲ್ವಾ?
ಹ್ಞೂ
ದೋಸೆ ಹೋಟ್ಲು ಮಾಡ್ಕೊಂಡು ಈ ಚಿಕ್ಕ ಊರಲ್ಲಿ ಹೆಂಗೆ ಜೀವನ ಮಾಡ್ತಾ ಇದ್ದೀರಾ?
ಇಲ್ಲ, ನಾವು ಲಾಭದ ದೃಷ್ಟಿಯಿಂದನೇ ಮಾಡಿದರೆ ಅರವತ್ತೇಳರಿಂದ ಇಲ್ಲಿನ ತನಕ ಲೆಕ್ಕ ಹಾಕೊಂಡಿದ್ರೆ ನಾವೇನು ಬೇಕಾದರೂ ಮಾಡ್ಬೋದಾಗಿತ್ತು.
ಹ್ಞೂ
ಏನೋ ನಮ್ಮ ತಾತನ ಹೆಸರು ಉಳಿಸ್ಬೇಕು.
ಹ್ಞೂ
ನಾವು ಬುದ್ಧಿ ಕಂಡಾಗ, ನಾನು ಇಲ್ಲಿ ವ್ಯಾಪಾರಕ್ಕೆ ಬಂದಾಗ ಒಂದು ರೂಪಾಯಿಗೆ ಐದು ದೋಸೆ ಮಾರ್ತಾಯಿದ್ರು.
ಹ್ಞೂ ಒಂದು ರೂಪಾಯಿಗೆ ಐದು ದೋಸೆ.
ಐದು ಐದು ದೋಸೆ. ನಾನು ಇಲ್ಲಿ ವ್ಯಾಪಾರಕ್ಕೆ ಸ್ಟಾರ್ಟ್ ಮಾಡಿದಾಗ ನಾಲ್ಕನೇ ಕ್ಲಾಸಲ್ಲಿ ಬಂದಿದ್ದು ನಾನು.
ಹ್ಞೂ
ನಮ್ಮ ತಾತವರು ಆಣಿಲಿ ಮಾರ್ತಾಯಿದ್ರು ದೋಸೆ.
ಹ್ಞೂ ಹ್ಞೂ
ಆಣಿ ನೋಡಿಲ್ಲ ನಾನು. ಆಣಿಲಿ ಒಂದು ಆಣಿ ಎರಡು ಆಣಿಲಿ ದೋಸೆ ಮಾರ್ತಾಯಿದ್ರು.
ಹ್ಞೂ
ಇವಾಗ ಐದು ರೂಪಾಯಿಗೆ ಮಾರ್ತಾಯಿದ್ದೀವಿ.
ಹ್ಞೂ
ಐದು ರೂಪಾಯಿಗೆ ಕೊಡ್ತಾಯಿದ್ದೀವಿ ಒಂದು ದೋಸೆ, ಪುಟ್ಟ ದೋಸೆ.
ಹ್ಞೂ ಹ್ಞೂ
ಹೇಳ್ತಾರೆ ಕಸ್ಟಮರ್, ನಿಮ್ಗೆ ವರ್ಕೌಟ್ ಆಗುತ್ತಾ, ಜಾಸ್ತಿ ಮಾಡಿ ಅಂತ ಹೇಳ್ತಾರೆ.
ಹ್ಞೂ
ನಮಗಿನ್ನ ಆ ಥರ ಮನ್ಸಿಗೆ ಬಂದಿಲ್ಲ, ಇನ್ನು ನಮಗೂ ಏನು ಅಂತ ಕೈ ಖರ್ಚು ಅಂತ ಏನು ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿರಂತರ ಜನಕ್ಕೆ ಜನದ ಒಡನಾಟ ಇರ್ತೈತೆ, ಬಿಸ್ನೆಸ್ ಇರುತ್ತೆ ಅಂತ ಮಾಡ್ತಾಯಿದ್ದೀವಿ.
ಹ್ಞೂ
ಲಾಭ ದೃಷ್ಟಿಲೇ ಮಾಡಂಗಿದ್ರೆ ಬೇರೆ ಬೇರೆ ಥರ ಯೋಚನೆ ಮಾಡಿ ಬೇರೆ ಬೇರೆ ಥರ ಮಾಡ್ಬೋದು ಕೆಲವರು.
ಹ್ಞೂ ಜನ ಈಗ ಹೊಸದಾಗಿ ಬಂದವರು ಯಾವ ದೋಸೆ ನೋಡ್ಬಿಟ್ಟು ಇದೇನಪ್ಪ ಇಷ್ಟು ಚಿಕ್ಕ ದೋಸೆ ಕೊಟ್ಟಿದ್ದಾರೆ ಅಂತ ಯಾವತ್ತೂ ಆಶ್ಚರ್ಯ ಪಡಲಿಲ್ವಾ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಖುಷಿ ಪಟ್ಟಿದ್ದಾರೆ.
ಹ್ಞೂ ಹ್ಞೂ
ಪುಟ್ಟ ದೋಸೆ ನಾವೆಲ್ಲೂ ತಿಂದಿಲ್ಲ, ಎಲ್ಲೂ ನೋಡಿಲ್ಲ.
ಹ್ಞೂ
ಅದು ನಮ್ಮದು ಪ್ಯೂರ್ ಈರುಳ್ಳಿ ಪಲ್ಯ, ಅಂದರೆ ಆಲೂಗೆಡ್ಡೆ ಹಾಕಲ್ಲ, ಅದೇನು ಮಾಡಲ್ಲ, ಬರೀ ಈರುಳ್ಳಿ ಪಲ್ಯ ಮಾಡ್ತೀವಿ, ಚಟ್ನಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಏನಕ್ಕೆ ಅಂದರೆ ಕೆಲವ್ರು ಗ್ಯಾಸ್ಟ್ರಿಕ್ಕು ಅಂತಾರೆ.
ಹ್ಞೂ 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 ಈ ಈರುಳ್ಳಿ ಪಲ್ಯ ಕಾನ್ಸೆಪ್ಟ್ ಯಾರು ತಗೊಂಬಂದಿದ್ದು?
ಹಂಗಾಗಿ ಅವತ್ತಿಂದನೂ ಕೆಂಪು ಮೆಣಸಿನ್ಕಾಯಿ ಚಟ್ನಿ, ಈರುಳ್ಳಿ ಪಲ್ಯ, ದೋಸೆ. ನಮ್ಮ ಅಜ್ಜಿ ಗಂಗಮ್ಮ ಅಂತ ಹೇಳಿ ಅವ್ರು ಶುರು ಮಾಡಿದ್ದು.
ಹಾಂ ಹಾಂ
ಫಸ್ಟು ದೋಸೆ ಚಟ್ನಿ ಇತ್ತು. ನಮ್ಮ ಅಜ್ಜಿ ರಾಮಣ್ಣ ಅವ್ರ ಹೆಂಡತಿ ಗಂಗಮ್ಮ ಅಂತ ಇದ್ದಾರೆ, ಅವರು ಈರುಳ್ಳಿ ಪಲ್ಯನ ಸ್ಟಾರ್ಟ್ ಮಾಡಿದ್ರು.
ಹಾಂ ಅವತ್ತಿಂದ ಈರುಳ್ಳಿ ಪಲ್ಯ, ಬೇರೆ ಯಾವ ಪಲ್ಯನೂ ಮಾಡಲಿಲ್ಲ.
ಅವತ್ತು ಈರುಳ್ಳಿ ಪಲ್ಯ ಸ್ಟಾರ್ಟ್ ಮಾಡಿದ್ರು ಅವರು. ಏನು ಮಾಡಿಲ್ಲ, ಏನು ಮಾಡ್ತಾಯಿಲ್ಲ, ಏನು ಹೇಳಿಗೂ ಏನು ಯಾವಾಗಾರ ಇನ್ ಕೇಸ್ ಈಗ ಈರುಳ್ಳಿ ರೇಟ್ ಜಾಸ್ತಿ ಆಯಿತು, ಫುಲ್ಲು ನಮಗೆ ಅದನ್ನ ನೆಡ್ಸೋಕ್ಕೆ ಅಲ್ಲ, ನೂರು ನೂರಿಪ್ಪತ್ತು ರೂಪಾಯಿಗೆ ಹೋಗುತ್ತೆ.
ಆಲೂಗೆಡ್ಡೆ ಪಲ್ಯ, ಸಾಗು, ಅದು ಇದು. ಹ್ಞೂ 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 ಹ್ಞೂ
ಅಂಥ ಟೈಮಲ್ಲಿ ಸಾಗು ಆಲ್ಟ್ರು ಏನಾರು ಮಾಡ್ತೀವಿ. ಅಂದರೆ ಜಾಸ್ತಿ ಮಾಡಲ್ಲ, ಸ್ವಲ್ಪ ಮಾಡ್ತೀವಿ.
ಹ್ಞೂ
ಕಸ್ಟಮರ್ ಎಲ್ಲ ಜಾಸ್ತಿ ಈರುಳ್ಳಿ ಪಲ್ಯನೇ ಜಾಸ್ತಿ ಕೇಳ್ತಾರೆ.
ಹ್ಞೂ ಈಗ ಸಾ ಸಾಧಾರಣವಾಗಿ ದಿನ ಪುಟ್ಟ ದೋಸೆ ಎಷ್ಟು ಖರ್ಚಾಗ್ಬೋದು?
ದಿನ ಒಂದು ಎಂಟುನೂರಿಂದ ಒಂಬೈನೂರು ದೋಸೆ ನಾರ್ಮಲ್ ಆಗುತ್ತೆ.
ಹ್ಞೂ.
ಸ್ಯಾಟರ್ಡೆ ಸಂಡೇ ಒಂದೂವರೆ ಸಾವಿರ ದೋಸೆ ಮಾಡ್ತೀವಿ.
ಸ್ಯಾಟರ್ಡೆ ಸಂಡೇ ಬರೋರು ಯಾರು?
ಸಾಟ ಹೊರಗಿನವ್ರು ಜಾಸ್ತಿ ಸ್ಯಾಟರ್ಡೆ ಸಂಡೇ. ಈ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತಾರೆ, ಅವ್ರು ಜಾಸ್ತಿ ಬರ್ತಾರೆ.
ಹ್ಞೂ ಹ್ಞೂ
ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿರೋರು ಜಾಸ್ತಿ ಬರ್ತಾರೆ.
ಹ್ಞೂ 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 ಅವ್ರು ಬರ್ತಾರೆ.
ಔಟ್ಸೈಡ್ ಸ್ವಲ್ಪ ಜಾಸ್ತಿ ಬರುತ್ತೆ ಸ್ಯಾಟರ್ಡೆ ಸಂಡೇ. ಹಂಗಾಗಿ ಹ್ಞೂ
ಹಂಗೆ ಆವಾಗ ಡಬಲು.
ಅವಾಗ ಡಬಲು, ನಾರ್ಮಲಲ್ಲಿ ಸಿಂಗಲು.
ಹ್ಞೂ.
ನಮ್ಮದು ಚಿತ್ರಾನ್ನ ಪುಳಿಯೋಗರೆ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ವಿ, ಸ್ವಲ್ಪ ದಿವಸ ಆಯಿತು.
ಈ ದೋಸೆ ಜೊತೆಗೆ ಇನ್ನೇನೇನು ಮಾಡ್ತೀರಾ? ಹ್ಞೂ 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 ಹ್ಞೂ
ಅದು ಒಳ್ಳೆ ಚೆನ್ನಾಗಿದಾಯಿತು. ನಿಂಬೆಹಣ್ಣಿನ ಚಿತ್ರಾನ್ನ, ಪುಳಿಯೋಗರೆ.
ಹ್ಞೂ ಹ್ಞೂ ಯಾರ್ಯಾರು ಈ ಹೋಟೆಲ್ ನಡ್ಸ್ಕೊಂಡು ಹೋಗ್ತಾರೆ? ನೀವು ಒಬ್ಬರೇ ಇದ್ದೀರೋ ಅಥವಾ?
ನಾ ಇದು ನಮ್ಮ ಕುಟುಂಬ ಸಮೇತ ಮಾಡ್ತಾಯಿದ್ದೀವಿ.
ಹ್ಞೂ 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 ಒಂದು ಪ್ರ ಪರ್ಸನಲ್ ಕ್ವಶನ್ ಕೇಳ್ತೀನಿ, ಬೇಜಾರು ಮಾಡ್ಕೋಬಾರ್ದು.
ನಾನು ನನ್ನ ತಮ್ಮ ಫ್ರಂಟಲ್ಲಿ ನೋಡ್ಕೊಂತೀವಿ, ಅಂದರೆ ಸಪ್ಲೈ ಎಲ್ಲ. ನಮ್ಮ ತಾಯಿ ದೋಸೆ ಒಯ್ತಾರೆ, ನಮ್ಮ ತಂದೆ ಕ್ಲೀನಿಂಗ್ ಮಾಡ್ತಾರೆ. ನಾವು ನಾಲ್ಕು ಜನ. ಏನಿಲ್ಲ ಸರ್, ಹಾಗೇನಿಲ್ಲ.
I T industry ಅವ್ರಿಗೆ ಹೆಣ್ಮಕ್ಳು ಮದುವೆ ಆಗೋ ಒಪ್ಪಲ್ಲ ಈಗ, ಹೌದಾ?
ಹ್ಞೂ ಹೌದು ಸರ್.
ಹ್ಞೂ. ನಿಮಗೆ?
ನಮಗೆ ಅದೃಷ್ಟನೋ ನಮ್ಮ ತಾತನ ಆಶೀರ್ವಾದನೋ ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬ್ಯಾಂಕ್ ಉದ್ಯೋಗಿ ನನ್ನ ಹೆಂಡತಿ ಬ್ಯಾಂಕ್ ಮ್ಯಾನೇಜರು.
ಹ್ಞೂ ಓ, ಭಾಳ ಸಂತೋಷ. ಹಾಂ ಹ್ಞೂ
ಬ್ಯಾಂಕ್ ಆಫ್ ಸಿಂಗಾಪುರಲ್ಲಿ ಯಲಹಂಕ ಬ್ರಾಂಚಲ್ಲಿ ಆಪ್ರೇಷನ್ ಮ್ಯಾನೇಜರ್ ವರ್ಕ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಪ್ರೈವೇಟ್ ಜಾಬ್ ಮಾಡ್ತೀನಿ. ಸ್ಯಾಟರ್ಡೆ ಸಂಡೇ ದೋಸೆ ಹಾಕ್ತೀನಿ.
ಮತ್ತು ನೀವು ಪ್ರೈವೇಟ್ ಜಾಬ್ ಮಾಡಿದ್ರೆ ಇಲ್ಲಿ ಮಿಕ್ಕಿದಿನ ನೋಡೋರು ಯಾರು?
ನನ್ನ ತಮ್ಮ ಮೇಂಟೈನ್ ಮಾಡ್ತಾನೆ.
ಹ್ಞೂ ಹ್ಞೂ
ಸ್ಯಾಟರ್ಡೆ ಸಂಡೇ ಕ್ರೌಡ್ ಜಾಸ್ತಿ ಇರುತ್ತೆ, ನಾನು ನಡೆಸ್ಕೊಂಡು ಜಾಯ್ನ್ ಆಗ್ತೀನಿ.
ಜಾಯಿನ್ ಆಗ್ತೀರಾ? ಹ್ಞೂ. ಈ ನಿಮ್ಮ ತಮ್ಮ ಅವರು ಫುಲ್ ಟೈಮ್ ಇದೇನಾ?
ಫುಲ್ ಟೈಮ್ ಇದ್ದಾರೆ ಅವರು. ಪ್ರೈವೇಟ್ ಜಾಬಲ್ಲಿದ್ದರು ಮುಂಚೆ. ನಮ್ಮ ತಂದೆನೇ ನಡೆಸೋರು, ನಮ್ಮ ತಾಯಿ ತಂದೆನೇ.
ಹ್ಞೂ
ಕರೋನಾ ಬಂದಮೇಲೆ ಅವರು ಸ್ವಲ್ಪ ಇದಾದಮೇಲೆ ಫುಲ್ ಟೈಮ್ ಇಲ್ಲೇ ಫ್ಲಡ್ಜ್ ಆಗೋಣ.
ಹ್ಞೂ
ನಾವು ಎಷ್ಟೋ ಸಲ ಬೇಡ ಸುಮ್ಮನೆ ಮೈ ನೋವೇನೋ ಹೋಟ್ಲು ಅಂದ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಯಾಕೋ ಅದು ಬಿಡೋಕ್ಕೆ ನಮಗೆ ಮನ್ಸು ಬರಲಿಲ್ಲ. ನಮ್ಮ ತನ್ ತಾತನ ಹೆಸ್ರು ಅಟ್ಲೀಸ್ಟ್ ನಮ್ಗೆ ಲಾಭ ಬರಲಿಲ್ಲ ಪರವಾಗಿಲ್ಲ, ತಾತನ ಹೆಸ್ರು ಉಳ್ಸೋಣ ಅಂತ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ನಿಮ್ಮ ತಾತನೇ ಹೆಸರು ಉಳ್ಸೋಣ ಅಂತ ಮಾಡ್ತಾ ಇದ್ದೀರಾ.
ಉಳ್ಸೋ ಮಾಡ್ತಾಯಿದ್ದೆ.
ಈಗ ನೀವು ನೀವೇನೋ ಫ್ರಂಟ್ ಆಫೀಸಲ್ಲಿ ಈ ಥರ ಇಬ್ಬರು ಕಾಣ್ತಾ ಇದ್ದೀರಾ, ನೀವು ನಿಮ್ಮ ತಮ್ಮ.
ಹ್ಞೂ ಹ್ಞೂ ಒಳಗಡೆ ನಮ್ಮ ತಾಯಿ ದೋಸೆ ಹಾಕ್ತಿದ್ದಾರೆ, ನಮ್ಮ ತಂದೆ ಕ್ಲೀನಿಂಗ್ ಮಾಡ್ತಾಯಿದ್ದಾರೆ ಹಿಂದೆಗಡೆ.
ಒಳಗಡೆ? ಹಾಂ. ಅಬ್ಬಬ್ಬ.
ಇವಿ
ನೀವೇನೋ ಬೆಳಗ್ಗೆ ಪ್ರೈವೇಟ್ ಜಾಬ್ ಹೊಟ್ಟೋಗ್ತೀರಾ, ಊರು ಕೇರಿ ನೋಡ್ಕೊಂಡು ತಿರ್ಕೊಂಡು ಬರ್ತೀರಾ. ಇವ್ರು ಇಲ್ಲೇ ಟ್ವೆಂಟಿ ಫೋರ್ ಸವರ್ ಇರ್ತಾರ, ರಜೆ ಗಿಜೆ ಮಾಡ್ಬೇಕು ಅನ್ಸಲ್ವಾ?
ರಜಾ ಇಲ್ಲ ಸರ್, ನಾವು ಕೇಳ್ತೀವಿ ರಜಾ ಮಾಡೋಣ ಅಂತೀವಿ.
ಹಾಂ ಹಾಂ ಹ್ಞೂ.
ಅವ್ರು ರಜಾ ಮಾಡಿದ್ರೆ ಏನು ಮಾಡೋಣ, ಮನೆ ತಾವು ಟೈಮ್ ಪಾಸ್ ಮಾಡೋಕ್ಕಾಗಲ್ಲ ಅಂತ ಅವರೇ ಅಂತಾರೆ ನಮ್ಮ ತಾಯಿನೇ.
ಹೌದಾ? ಹ್ಞೂ.
ಹ್ಞೂ ಅವ್ರಿಗೆ ದೋಸೆ ಉಯ್ಲಿಲ್ಲ ಅಂದರೆ ಅವ್ರಿಗೇನೋ ಒಂಥರ.
ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ,
ಹೋಗ್ತೀವಿ ಸರ್, ಸಂಜೆ ಹೊತ್ತು ಯಾವ್ದಾರ ಪ್ರೋಗ್ರಾಮ್ಗಳಿದ್ರೆ ಹೋಗಿ ಬರ್ತೀವಿ ಸಂಜೆ ಹೊತ್ತು.
ಹಾಂ, ಇದು ಎಷ್ಟು ಗಂಟೆ ತನಕ?
ಇದು ಹನ್ನೆರಡು ಗಂಟೆ ಹನ್ನೆರಡುವರೆ ಬೆಳಿಗ್ಗೆ ತಿಂಡಿ ಮಾತ್ರ ಮಾಡ್ತೀವಿ, ಮಧ್ಯಾಹ್ನ ಊಟ ಎಲ್ಲ ಮಾಡಲ್ಲ.
ಹ್ಞೂ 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 ಹ್ಞೂ.
ಹನ್ನೆರಡು ಗಂಟೆ ತನಕ ಮಾಡಿ ನೆಕ್ಸ್ಟ್ ನಾವು ನಾಳೆಗೆ ಏನು ಮಾಡಬೇಕು ಮಧ್ಯಾಹ್ನ ಮೇಲೆ ಇದು ಮಾಡ್ತೀವಿ. ಅಲ್ಲಿಂದ ಕಂಟಿನ್ಯೂ ತಿರ್ಗಾ ನಾಲ್ಕು ಗಂಟೆಯಿಂದ ತಿರ್ಗಾ ಸ್ಟಾರ್ಟ್ ಆಗುತ್ತೆ ಹೋಟ್ಲು ಕೆಲಸ.
ನನ್ಗೆ ಯಾವಾಗಲೂ ಒಂದು ಏನಪ್ಪ ಆಶ್ಚರ್ಯ ಅಂದರೆ, ಈ ಟ್ವೆಂಟಿ ಫೋರ್ ಸೆವೆನ್ ಈ ಕೆಲಸದ ಮೇಲೆ ಇರೋರು ಆರೋಗ್ಯ ಹೆಂಗೆ ನೋಡ್ಕೋತೀರಾ?
ಅವಾಗ ಏನಿಲ್ಲ ಸರ್, ನಾವು ಒಂಬತ್ತುವರೆಗೆ ಊಟ ಮಾಡ್ತೀವಿ ಎಲ್ಲ, ಹತ್ತು ಗಂಟೆಗೆ ಮಲ್ಕೊಂತೀವಿ.
ಹ್ಞೂ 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 ಹ್ಞೂ.
ಬೆಳಗಿನ ಜಾವ ಐದು ಗಂಟೆಗೆ ಎದ್ದೇಳ್ತೀವಿ. ಒಂದು ಆರು ಅವರ್ ರೆಸ್ಟ್ ಮಾಡ್ತೀವಿ, ಮಧ್ಯಾಹ್ನ ಒಂದು ಎರಡು ಅವರ್ ಗ್ಯಾಪ್ ಇರುತ್ತೆ.
ಈ ಬೆಳಗ್ಗೆ ಹೋಟೆಲ್ ಎಷ್ಟು ಗಂಟೆಗೆ ಶುರು?
ಐದು ಗಂಟೆಗೆ ಮಾಮೂಲಿ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಏಳರಿಂದ ಸ ಕಸ್ಟಮರ್ಗೆ ಕೊಡ್ತೀವಿ.
ಏಳು ಗಂಟೆಗೆ ದೋಸೆ ರೆಡಿ.
ಏಳು ಗಂಟೆಗೆ ರೆಡಿ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಈಗ ಸ್ವಲ್ಪ ಮಳೆ, ನಾವು ಸೌದೆ ಒಲೆಯಲ್ಲೇ ಮಾಡೋದು, ಗ್ಯಾಸ್ ಯಾವುದೂ ಉಪಯೋಗಿಸಲ್ಲ.
ಹ್ಞೂ
ಮುಂಚೆನೂ ನಾವು ಅಲ್ಲಿಂದನೂ ಉಪಯೋಗಿಸಿಲ್ಲ, ಈಗಲೂ ಉಪಯೋಗಿಸ್ತಿಲ್ಲ. ಸೌದೆ ಒಲೆಯಲ್ಲಿ ಏನೇ ಕಷ್ಟ ಆದರೂ ಅದರಲ್ಲೇ ಮಾಡೋಣ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಮುಂದೆ ಹೆಂಗೋ ಗೊತ್ತಿಲ್ಲ.
ಸಿಟಿ ಬೆಳೆದ್ಮೇಲೆ ಸೌದೆ ಒಲೆಯಲ್ಲೇ ಮಾಡ್ತೀವಿ ದೋಸೆ.
ಹ್ಞೂ ಹ್ಞೂ ನಾನು ಕಂಡಂಗೆ ಈಗ ಅವ ಅಷ್ಟೊತ್ತಿಂದ ಇಲ್ಲಿ ನಿಂತಿದ್ದೀನಿ, ಇಲ್ಲಿ ತಿನ್ನೋರ್ಗಿಂತ ಜಾಸ್ತಿ ಪಾರ್ಸಲ್ಲೇ ತಗೊಂಡೋಗ್ತಾರಲ್ಲ.
ಪಾರ್ಸಲ್ಲು ಅಂದರೆ ನಮ್ಮ ಕ ಕಸ್ಟಮರ್ ಆ ಥರ ಇದ್ದಾರೆ ಸರ್.
ಹಾಂ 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 ಹ್ಞೂ ಹ್ಞೂ
ಜಾಗ ಇಕ್ಕಟ್ಟಾಗ್ಬೋದು. ಈಗ ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕು ಅರ್ಜೆಂಟು, ತಿಂಡಿ ಮಾಡೋಕ್ಕಾಗಲ್ಲ ಮನೇಲಿ, ಅರ್ಜೆಂಟಿಗೆ ತಗೊಂಡೋಗ್ತಾರೆ, ಬಾಕ್ಸ್ಗೆ ಕೊಟ್ಟು ಕಳಿಸ್ಬಿಡ್ತಾರೆ.
ಹ್ಞೂ ದೋಸೆ ಬಾಕ್ಸಲ್ಲಿ ಮಡ್ಸಂಗೂ ಇಲ್ಲ, ಹಂಗಂಗೆ ದೋಸೆ ಹಾಕ್ಬೋದು.
ಅವ್ರಿಗೂ ಅವಾಗ ಟೈಮ್ ಉಳಿಯುತ್ತೆ. ಹ್ಞೂ ಹ್ಞೂ ಬಾಕ್ಸಿಗೆ ಹಂಗೆ ಇಡ್ತಾರೆ, ರೈಸ್ ಹಾಕಿಸ್ಕೊಂತಾರೆ.
ಮೊದಲೇ ನಿಮ್ಮ ಪುಟ್ಟ ದೋಸೆ. ಹಾಂ ಹ್ಞೂ ಹ್ಞೂ
ಒಂದು ನಾಲ್ಕು ದೋಸೆ ರೈಸ್ ಹಾಕಿಸ್ಕೊಂಡ್ರೆ ಪಾಪುಗೆ ಮಧ್ಯಾಹ್ನ ಲಂಚ್ ಆಯಿತು, ಹಂಗಾಗಿ ಊಟನೂ ಆಯಿತು.
ಹ್ಞೂ ತಿಂಡಿನೂ ಆಯಿತು, ಊಟನೂ ಆಯಿತು. ಹ್ಞೂ
ಹಂಗಾಗಿ ಸ್ವಲ್ಪ ಪಾರ್ಸಲ್ಲು ಕೊಟ್ಕೊಡ್ತಾ ಇರ್ತೀವಿ ಸ್ಯಾಟರ್ಡೇ ಸರ್.
ಹ್ಞೂ ಮಕ್ಕಳು ನಿಮಗೆ ಮಕ್ಕಳು ಮರಿ?
ನಂದು ಮದುವೆ ಆಗಿದೆ, ನನಗೊಬ್ಬ ಮಗ ಇದ್ದಾನೆ, ಒಂಬತ್ತು ತಿಂಗಳು.
ಹ್ಞೂ ಹ್ಞೂ
ನನಗೆ ಒಬ್ಬಳು ಅಕ್ಕ ಇದ್ದಾಳೆ, ಅವ್ಳದ್ದು ಮದುವೆ ಆಗಿದೆ, ಅವರು ಗಂಡನ ಮನೇಲಿದ್ದಾರೆ.
ಹ್ಞೂ ಹ್ಞೂ ನಿಮ್ಮ ಹ್ಞೂ ನಿಮಗೆ ನಿಲ್ಲಿಸ್ಬಿಡ್ತೀರಾ?
ಅವ್ರಿಗೂ ಎರಡು ಪಾಪು ಇದೆ, ಒಂದು ಗಂಡು ಒಂದು ಹೆಣ್ಣು. ಹ್ಞೂ
ಈ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಮುಂದಕ್ಕೆ ತಗೊಂಡೋಗ್ಲಿ ಅಂತ ಆಸೆ ಇದೆಯಾ ಇಲ್ವಾ?
ಆಸೆ ಇದೆ ಸರ್, ನಿಲ್ಲಿಸಲೇಬಾರ್ದು ಅಂತಲೇ ಆಸೆ ಇರೋದು.
ಹ್ಞೂ ಹ್ಞೂ
ನಾವು ಸತ್ರೂ ನಮ್ಮ ಹೋಟ್ಲು ಸಾಯಬಾರ್ದು ಅಂತ ಒಂದು ಇದು.
ಹ್ಞೂ ಹಾಂ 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 ಹ್ಞೂ
ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ, ನೂರು ವರ್ಷ ಇನ್ನೂರು ವರ್ಷ ಹಂಗೆ ಹೋಗ್ತಾ ಇರಲಿ ಅಂತ ನಮ್ಮ ಆಸೆ.
ಹ್ಞೂ ಹ್ಞೂ ಒಂದು ಮಕ್ಳಿಗೆ ಸಾಲಲ್ಲ, ಒಂದು ನಾಲ್ಕೈದು ಮಕ್ಳು ಮಾಡ್ಕೋಬೇಕು ನೀವು.
ನೋಡೋಣ ಮುಂದಿಂದು.
ಸತ್ಯ ನಾನು ಹೇಳೋದು, ಒಂದು ಮಕ್ಳಾಗ್ಬಿಟ್ರೆ ಕೊನೆಯಲ್ಲಿ ಒಂಟಿ ಆಗ್ಬಿಡ್ತಾನೆ ಆ ಹುಡುಗ,
ಹ್ಞೂ ಹಾಂ ಹೌದು ಸರ್.
ಉಳಿಸ್ಬೇಡವಾ? ಸೊ ಒಂದು ನಾಲ್ಕೈದು ಮಕ್ಕಳು ಮಾಡ್ಕೊಳ್ಳಿ ನೀವು ನಿಮ್ಮ ತಮ್ಮ.
ಹ್ಞೂ
ಈ ಹೋಟ್ಲು ಇನ್ನೂ ಶತಶತಮಾನವರೆಗೆ ಮುಂದುವರಿಲಿ.
ನಿಮ್ಮೆಲ್ಲ ಆಶೀರ್ವಾದ ಹೋಟ್ಲು ಮೇಲಿರಲಿ.
ಹ್ಞೂ ಇನ್ನೊಂದು ಕೊನೆ ಪ್ರಶ್ನೆ, ಈ ಈರುಳ್ಳಿ ಪಲ್ಯನೂ ಚಟ್ನಿನೂ ಒಂದೇ ಟೇಸ್ಟ್ಗೆ ಹೆಂಗೆ ಮಾಡ್ತೀರಾ?
ಇಲ್ಲ ಸರ್, ಅದು ನಮ್ಮ ಅಜ್ಜಿ ಹೇಳ್ಕೊಟ್ಟವ್ರಲ್ಲ, ನಾವು ಅದೇ ಹಂಗೆ ಮಾಡ್ತಿರ್ತೀವಿ, ಬೇರೆ ಏನೋ ನಾವು ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಅವ್ರು ಹೆಂಗೆ ಹೇಳ್ಕೊಟ್ಟಿದ್ರು ಹಂಗೆ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಒಂದಿನಾನು ಕಸ್ಟಮರ್ ಬಂದು ಇವತ್ತು ಯಾಕೋ ಒಂಚೂರು ಚಟ್ನಿ ಚೆನ್ನಾಗಿಲ್ಲ, ಪಲ್ಯ ಚೆನ್ನಾಗಿ, ಯಾವತ್ತು ಏನು ಕಂಪ್ಲೇಂಟ್ ಹೇಳಿಲ್ವಾ?
ಏನು ಹೇಳಿ ಹೇಳಿಲ್ಲ ಸರ್, ಯಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಕೆಲವ್ರು ಏನಾರು ತೀರಾ ಹಂಗಿದ್ರೆ ಯಾರು ಹಂಗೆ ಓವರಾಗಿ ಬಂದು ಹಂಗೈತೆ ಹಿಂಗೈತೆ ಅಂತ ಯಾರು ಹೇಳಲ್ಲ.
ಹಾಂ, ಎಲ್ಲಿ ಇಲ್ಲಿವರೆಗೂ ಹೇಳಿಲ್ಲ.
ನಾವು ಅಳ್ ನಾವು ಅಳತೆ ನಮಗೆ ಗೊತ್ತಿರುತ್ತಲ್ಲ ರೆಗ್ಯುಲರ್ ಮಾಡೋದು, ಹ್ಞೂ ಹಂಗೆ ಮಾಡ್ಕೊಂಡು ಹೋಗ್ತಿರ್ತೀವಿ.
ಹ್ಞೂ ಹ್ಞೂ ಹಂಗೆ ಮಾಡ್ಕೊಂಡು ಹೋಗ್ತೀರಾ.
ಹ್ಞೂ
ಹ್ಞೂ ಪಾರ್ಸಲ್ ಜಾಸ್ತಿ ಹೋಗುತ್ತೋ ತಿನ್ನೋರು ಜಾಸ್ತಿನಾ?
ಒಂದು forty sixty parcel forty percent ಹೋದರೆ ಸಿಕ್ಸ್ಟಿ ಪರ್ಸೆಂಟ್ ಇಲ್ಲಿ ಬರ್ತಾರೆ. ಮಳೆ ಇರೋದ್ರಿಂದ ಸ್ವಲ್ಪ ಕಮ್ಮಿ, ಮಳೆ ಇಲ್ಲ ಅಂದರೆ ಸ್ವಲ್ಪ ಇಲ್ಲೇ ಜಾಸ್ತಿ ಬರ್ತಾರೆ ತಿನ್ನೋದಕ್ಕೆ.
ಇಲ್ಲಿ ಬರೋರು. ಹ್ಞೂ ಹ್ಞೂ ಬರ್ತಾರಾ?
ಹ್ಞೂ ಬರ್ತಾರೆ.
ವಿಜಯ್ ಕುಮಾರ್ ಅವರೇ, ರಾಮಣ್ಣ ಹೋಟ್ಲಿಗೆ ಬ ಬಂದಿದ್ದೀವಿ, ಒಳ್ಳೆ ದೋಸೆ ತಿನ್ನಿಸಿದ್ದೀರಿ. ಇನ್ನು ನಿಮ್ಮ ಆಸೆಯಂತೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಂತೆ ಇದು ಇನ್ನೂ ಶತಶತಮಾನ ಮುಂದುವರಿಲಿ. ಭಗವಂತ ನಿಮಗೆಲ್ಲ ಆಯುಸ್ಸು ಚೆನ್ನಾಗಿ ಕೊಡಲಿ, ಮೊದಲು ಆರೋಗ್ಯ ಆಯುಸ್ಸು ಎರಡು ಚೆನ್ನಾಗಿ ಕೊಡಲಿ. ಹೀಗೆ ನೂರಾರು ಸಾವಿರಾರು ಜನಕ್ಕೆ ಎಲ್ರಿಗೂ ಒಳ್ಳೆ ಊಟ ಅಡುಗೆ ಬಡಿಸ್ತಾ ಇರಿ. ಹಾಂ, ಮುಂದಿನ ಸರಿ ಈ Doordarshan ಈ ಕಾರ್ಯಕ್ರಮ ನೋಡ್ಕೊಂಡ್ ಬಂದ ಎಲ್ಲ ಗ್ರಾಹಕರಿಗೂ ಒಳ್ಳೆ ದೋಸೆ ಹಾಕ್ಕೊಡಿ, ಆಯಿತಾ? ಎಲ್ಲರೂ ಆರೋಗ್ಯವಂತರಾಗಿರಿ ಅಂತ ನಾನು ಕೇಳ್ಕೊತೀನಿ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್, ತಮಗೂ ನಮಸ್ಕಾರ.
ನಮಸ್ತೆ.
ರಾಮಣ್ಣ ಹೋಟ್ಲು ಪರವಾಗಿ, ಕ್ಯಾಸಂದ್ರ ನಾಗರಿಕರ ಪರವಾಗಿ, ಕನ್ನಡಿಗರ ಪರವಾಗಿ, ತಾಯಿ ಚಾಮುಂಡೇಶ್ವರಿ, ಮೈಸೂರು ಮಹಾರಾಜರ ಬಗ್ಗೆ ತಾವು ಹೇಳ್ತಿರ್ತೀರ, ನಮಗೂ ಖುಷಿ ಆಗ್ತಾ ಇರ್ತೈತೆ.
ಹ್ಞೂ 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 ಹ್ಞೂ
ನೀವೇ ನಮ್ಮ ಹೋಟ್ಲಿಗೆ ಬಂದು ನಮ್ಮ ಸಂದರ್ಶನ ಮಾಡಿರೋದು ನಮಗೂ ತುಂಬ ಖುಷಿ ಆಯಿತು ಸರ್.
ಧನ್ಯವಾದ, ಧನ್ಯವಾದ.
ಧನ್ಯವಾದ.
ನಮಸ್ತೆ.
ನಮಸ್ಕಾರ ಸರ್.
ಬದುಕ ಬಂಡಿ, ಬದುಕ ಬಂಡಿ, ನಡೆಬಂಡಿ ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ ಅಳು ಬಂಡಿ, ಬಗೆ ಬಗೆಯ ಬಂಡಿ.
ಜೋಳದ ರೊಟ್ಟಿ ತಿನ್ನೋ ಸಮಯ ಸ್ನೇಹಿತರೆ, ಹಾಗಾಗಿ ಹುಬ್ಳಿಗೆ ಹುಡ್ಕೊಂಬಂದ್ಬಿಟ್ಟಿದ್ದೀನಿ.
ಹೌದು ಸರ್.
ಸರ್ ನಮಸ್ಕಾರ, ಏನು ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಅಣ್ಣಯ್ಯ ಶೆಟ್ಟಿ ಅಂತೇಳಿ.
ಅಣ್ಣಯ್ಯ ಶೆಟ್ಟಿ.
ಹೌದು ಸರ್.
ಹುಬ್ಳಿಲಿ ಅಣ್ಣಯ್ಯ ಶೆಟ್ಟಿ ಅಂತ ಹೆಸರಿಟ್ಕೊಳ್ಳೋರು ಭಾಳ ಕಡಿಮೆ ಇದ್ದಾರೆ.
ಕಡಿಮೆ ಇದ್ದಾರೆ, ಹೌದು.
ನೀವು ಹೆಂಗೆ ಇಟ್ಕೊಂಡ್ರಿ?
ಅದು <laughs> ನಮ್ಮ ತಂದೆ ತಾಯಿಯವರು ಇಟ್ಟ ಹೆಸರು ಅದು ಆ್ಯಕ್ಚುಲಿ.
ನಿಮ್ಮ ತಂದೆ ಹೆಸರೇನು?
ಕೊರಗಯ್ಯ ಶೆಟ್ಟಿ ಅಂತೇಳಿ.
ಎಲ್ಲಿಯವ್ರು ನೀವು?
ಉಡುಪಿ.
ಹಾಂ, ನೋಡಿದ್ರ ಸ್ನೇಹಿತರೆ, ಉಡುಪಿಯವರು.
ಹ್ಞೂ ಹೌದು.
ಎಷ್ಟನೇ ತಲೆಮಾರಿಗೆ ಬಂದ್ರಿ ನೀವು?
ನಾವು ಬಂದು ಒಂದು ನಲ್ವತ್ತು ವರ್ಷ ಆಯಿತು ಹುಬ್ಳಿಗೆ ಬಂದು.
ಯಾರು ಬಂದು, ನೀವಾ ನಿಮ್ಮ ತಂದೆನಾ?
ಇಲ್ಲ, ತಂದೆ ಬಂದೆ, ನಾನು ಒಬ್ಬನೇ ಬಂದಿದ್ದು ಫಸ್ಟ್.
ನೀವು ಫಸ್ಟ್ ಬಂದಿದ್ದ?
ಹಾಂ
ನೀವು ಬ ಎಷ್ಟನೇ, ನಲ್ವತ್ತು ವರ್ಷ ಆಗೋಯ್ತಾ
ಹಾಂ ಮೂವತ್ತೈದು ನಲ್ವತ್ತು ವರ್ಷ ಆಯಿತು ಹುಬ್ಳಿಗೆ ಬಂದು.
ಬಂದು? ಇಲ್ಲಿ ಇದೇ ಮೊದಲನೇ ಅಂಗಡಿ ಇಲ್ಲೇನಾ? ಹಾಂ.
ಇಲ್ಲ, ಮೊದಲು ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಹ್ಞೂ ಆಮೇಲೆ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಇಂಪ್ರೂವ್ ಮಾಡ್ಕೊತ ಬಂದು ಆಮೇಲೆ ಈ ರೊಟ್ಟಿ ಅಂಗಡಿ ಮಾಡಿದ್ದೆ ನಾವು.
ಹ್ಞೂ ಹ್ಞೂ ಒಂದು ಹೇಳಿ ನನಗೆ ಸ್ನೇಹಿತರೆ, ಇದು ಸ್ವಲ್ಪ ವಿಶೇಷ, ನೀವು ಕೇಳ್ಕೋಬೇಕೀಗ. ಉಡುಪಿಯವರು ಬಂದರೆ ಇಡ್ಲಿ ಸಾಂಬಾರು ಹೋಟ್ಲು ವಡೆ ಅದಕ್ಕೆ ಇಟ್ಕೊಂಡಿದ್ದೀನಿ.
ಹೌದು.
ಜೋಳದ ರೊಟ್ಟಿ ಹೆಂಗೆ?
ಜೋಳದ ರೊಟ್ಟಿ ಅಂದ್ರೆ ಸರ್ ಆ್ಯಕ್ಚುಲಿ ಇದು ಪಕ್ಕದ ನಮ್ಮದೇ ಇದು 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 ಹಾಂ, ಅದು ನಮ್ಮದೇ.
ಹಾಂ, ಯಾವುದು ಇದು? ಹಾಂ.
ಅವಾಗ ಏನಾಯಿತು ಮಾಡ್ತಾಯಿತ್ತು, ಇದೊಂದು ಅಂಗಡಿ ಖಾಲಿ ಇತ್ತು ಅಂತ ಆಯಿತು.
ಹ್ಞೂ
ಇವಾಗ ಖಾಲಿ ಆಯಿತು ಅಂತ ಹೇಳಿದರೆ ಇಲ್ಲಿ ಯಾವ ಆಜು ಈಜು ಯಾವುದು ರೊಟ್ಟಿ ಯಾವುದೂ ಇಲ್ಲ ಇಲ್ಲಿ ಹೆಚ್ಚು ಕಡಿಮೆ.
ಹ್ಞೂ ಹ್ಞೂ
ಹಾಗಾದ್ರೆ ನಾವು ಹಾಗಾದ್ರೆ ನೋಡೋಣ, ಒಂದು ಹೆಣ್ಮಕ್ಳನ್ನ ಹಾಕೊಂಡು ಮಾಡೋಣ ಅಂತೇಳಿ ಅದಕ್ಕೆ ಪ್ರಯತ್ನ ಮಾಡಿ ಮಾಡಿದ್ದು ನಾವು ಇದು ಆ್ಯಕ್ಚುಲಿ.
ಹ್ಞೂ ಹಾಂ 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 ಹಾಂ
ಇಲ್ಲಿ ಯಾರ್ದು ಇದ್ದಿಲ್ಲ ನಮಗೆ ಆ್ಯಕ್ಚುಲಿ ರೊಟ್ಟಿ ಬಗ್ಗೆ ಮಾಹಿತಿ ಇದ್ದಿಲ್ಲ.
ಹ್ಞೂ
ಆಮೇಲೆ ಈಗ ಒಂದು ಐದಾರು ವರ್ಷ ಆಯ್ತು ನಾವು ಮಾತಾ ಇದು ಚಾಲು ಮಾಡಿ, ಐದಾರು ವರ್ಷ ಆಯ್ತು ಸರ್ ಈಗ.
ಹ್ಞೂ ಹ್ಞೂ
ಆವಾಗ ಈಗ ಸ್ವಲ್ಪ ಇದು ಮಾಡ್ಕೊಂಡು ಹೋಗಿದ್ದು.
ಹೆಂಗೆ ನಡೀತಾ ಇದೆ ಈಗ ಬಿಸ್ನೆಸ್ಸು?
ಚೆನ್ನಾಗಿದೆ ಸರ್, ಅಡ್ಡಿಲ್ಲ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ? ದಿನ ಎಷ್ಟು ರೊಟ್ಟಿ ಸೇಲ್ ಮಾಡ್ತೀರಿ?
ದಿನ ಹೆಚ್ಚು ಕಡಿಮೆ ಒಂದು ಇನ್ನೂರು ಇನ್ನೂರೈವತ್ತು ರೊಟ್ಟಿವರೆಗೆ ಹೋಗ್ತದೆ.
ಇನ್ನೂರಿಂದ ಇನ್ನೂರೈವತ್ತು. ಎಷ್ಟು ಗಂಟೆಗೆ ಶುರು?
ಹಾಂ, ಇನ್ನೂರೈವತ್ತು ಮುನ್ನೂರು, ಹೋ ಮುನ್ನೂರು ಆಗೋದಿರುತ್ತೆ ಒಂದು ಟೈಮಲ್ಲಿ.
ಮುನ್ನೂರು. ಹ್ಞೂ ಇದಕ್ಕೆ ಸೀಸನ್ ಏನಾರು ಉಂಟಾ?
ಹಾಂ, ಹೇಳಿ ಇದಕ್ಕೆ ಇಲ್ಲ ಇಲ್ಲ, ನಮ್ದು ನಾವೇ ರಜೆ ಮಾಡಿದ್ರೆ ಅದು ರಜೆ.
ಲೈಕ್ ವೀಕೆಂಡು, ರಜಾ ಹಂಗೇನಿಲ್ಲ? ಹಾಂ, ಅಲ್ಲ ವೀಕೆಂಡ್ ಅಂದರೆ ಜನ ಬರ್ತಾರ ಜಾಸ್ತಿ?
ಆ್ಯಕ್ಚುಲಿ ಇದು ರಜೆ ಮಾ ಬರ್ತಾರೆ
ಎಷ್ಟು ಜನ ಬರ್ತಾರೆ?
ಹೇಳಿ ಬರೋದು. ಇದು ನಾವು ಅಷ್ಟು ಸೇಲ್ ಮಾಡ್ಬೇಕಲ್ಲ, ಅಷ್ಟು ಸೇಲ್ ಮಾಡೋದು. ಪಲ್ಯ ಮಾಡ್ತೇವೆ ನಾವು, ಇದು ಪಲ್ಯ ಇರುತ್ತೆ, ಒಂದು ಎರಡು ಥರ ಪಲ್ಯ ಮಾಡ್ತೇವೆ.
ಹಾಂ
ಇದು ಉಪ್ಪಿನಕಾಯಿ ಚಟ್ನಿ ಗಿಟ್ನಿ ಎಲ್ಲ ಇರ್ತವೆ, ಎಲ್ಲ ಸೇಲ್ ಮಾಡ್ತೇವೆ ಹಾಗೆ.
ಹಾಂ, ಹೌದಾ?
ಹ್ಞೂ
ಹಾಂ, ಎಷ್ಟು ನೀವು ಒಂದು ರೊಟ್ಟಿಗೆ ಚಾರ್ಜ್ ಮಾಡ್ತೀರಾ?
ಒಂದು ರೊಟ್ಟಿಗೆ ಏಳು ರೂಪಾಯಿ ಚಾರ್ಜ್.
ನಲ್ವತ್ತು ವರ್ಷದ ಕೆಳಗೆ?
ನಲ್ವತ್ತು ವರ್ಷಗಳಿಗೆ ಮೂರು ರೂಪಾಯಿ ಇತ್ತು ಏನೋ, ಮೂರು ಅಲ್ಲ ಎರಡು ರೂಪಾಯಿನೂ ಒಳಗೆ ಇತ್ತು ಆವಾಗ.
ಹೌದಾ? ಹಾಂ ಹಾಂ
ಈಗ ಸ್ವಲ್ಪ ಇಂಪ್ರೂವ್ ಆಗಿದೆ ಎಲ್ಲ, ಜೋಳಗಳೆಲ್ಲ ಸ್ವಲ್ಪ ರೇಟ್ ಜಾಸ್ತಿ ಅಲ್ಲ ಸರ್ ಈಗ, ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಈಗ.
ಹಾಂ ಹ್ಞೂ ನಿಮಗೆ ಈ ಜೋಳದ ರೊಟ್ಟಿ ಮೇಲೆ ಹಿಡ್ತಾ ಬಂದಿದ್ದು ಹೆಂಗೆ?
ಹ್ಞೂ
ಹೆಂಗೆ ಬಿಸ್ನೆಸ್ ಮೇಲೆ ಹಿಡ್ತಾ ಹಿಡ್ಕೊಂಡ್ರಿ ಕಂಟ್ರೋಲ್?
ಅಲ್ಲ, ಅದಕ್ಕೆ ಏನಂದರೆ ನಮ್ಗೆ ಆ್ಯಕ್ಚುಲಿ ಮಾಡ್ಲಿಕ್ಕೆ ಬರೋದಿಲ್ಲಲ್ಲ ಇದು ಒಂದು ಮಾತಾಗಿ.
ಹ್ಞೂ ಹ್ಞೂ
ಇದಕ್ಕೆ ಹೆಣ್ಮಕ್ಳು ನಾವು ಬೇರೆ ರೊಟ್ಟಿ ಮಾಡೋರು ಸಿಗ್ತಾರೆ ಇಲ್ಲಿ, ಈ ಕೆಲಸಕ್ಕೆಲ್ಲ ಬ ಬಂದಿರ್ತಾರಲ್ಲ, ಅವ್ರನ್ನ ಕರ್ಕೊಬಂದು ಮಾಡ್ಸಿದ್ದು ನಾವು ಆ್ಯಕ್ಚುಲಿ ಇದು.
ಹ್ಞೂ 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 ಹ್ಞೂ
ಹಾಂ, ನಮ್ಗೆ ಆ್ಯಕ್ಚುಲಿ ಮಾಡೋಕೆ ಬರೋದಿಲ್ಲ. ಆ್ಯಕ್ಚುಲಿ ಈಗ ನಮ್ಮ ಮಗಳು ಸ್ವಲ್ಪ ಎಲ್ಲ ಪ್ರಾಕ್ಟೀಸ್ ಮಾಡಿ ಕಲಿತಾ ಇದ್ದಾಳೆ ಈಗ. ನಮ್ಮ ನಮ್ಮ ಮಗಳು ಕಲ್ತು ಆಯ್ತು ಈಗ ಹೆಚ್ಚು ಕಡಿಮೆ ಆಲ್ರೆಡಿ.
ಯಾರು ಕಲಿತಾ ಇದ್ದಾರೆ ಈಗ? ಹೌದಾ?
ಹಾಂ, ಹ್ಞೂ.
ಹಾಂ,
ಎಲ್ಲಾದ್ರು ಅವ್ರು ಬಂದಿಲ್ಲ ಅಂದ್ರೆ ಮತ್ತೆ ಅಂಗಡಿ ಬಂದೇ ಮಾಡ್ಬೇಕಾಗತ್ತೆ ನಾವು ಆ್ಯಕ್ಚುಲಿ.
ನಡಿಬೇಕಲ್ಲ
ಹೌದಾ, ನಡಿಬೇಕಲ್ಲ ಸರ್, ಅಂಗಡಿ ಬಂದೇ ಮಾಡ್ಬೇಕು. ಅದಕ್ಕೆ ಈಗ ಹಾಂ ನಾವು ಅದಕ್ಕೆ ನಮ್ಮ ಮಗಳು ಬ ಕಲ್ತಾರೆ, ಮತ್ತು ಅವರು ಆಗಿತ್ತು, ಮತ್ತು ರೊಟ್ಟಿ ಮಾಡೋರು ಬರ್ತಾರೆ.
ಈಗ. ಹ್ಞೂ ಹ್ಞೂ ಈಗ ನೋಡಿ, ಹೋಟ್ಲು ಬಿಸ್ನೆಸ್ಸಲ್ಲಿ ಎರಡು ತಲೆ ಮೂರು ತಲೆ ಮಾಡ್ಕೊಂಬಂದಿರ್ತಾರಲ್ಲ, ಅವ್ರಿಗೆಲ್ಲ ಹಿಡಿತಾ ಇರುತ್ತೆ ಏನು ಎತ್ತ, ಕಸ್ಟಮರ್ಗೆ ಏನು ಕೊಡಬೇಕು, ಏನು ಕೊಡಬಾರ್ದು, ರೊಟ್ಟಿ ಹೆಂಗಿರ್ಬೇಕು, ಸಾಫ್ಟ್ ಇರ್ಬೇಕಾ ಹಾರ್ಡ್ ಇರ್ಬೇಕಾ.
ಹ್ಞೂ, ಹೌದೌದು. ಹಾಂ,
ಈ ಕಸ್ಟಮರ್ ಬಂದು ಏನೋ ಕಂಪ್ಲೇಂಟ್ ಹೇಳ್ಬಿಡ್ತಾರೆ, ನೀವು ಹೆಂಗೆ ಅದನ್ನೆಲ್ಲ ಮ್ಯಾನೇಜ್ ಮಾಡ್ತೀರಾ?
ಹೌದು. ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಆಗಲ್ಲ ಸರ್. ಕೆಲವ್ರು ಏನು ಮಾಡ್ತಾರೆ, ಕೆಲವ್ರು ಸಾಫ್ಟ್ ಬೇಕಂತಾರೆ, ವಯಸ್ಸಾದವ್ರಿಗೆ ಸ್ವಲ್ಪ ಸಾಫ್ಟ್ ರೊಟ್ಟಿ ಬೇಕಂತಾರೆ, ಸ್ವಲ್ಪ ಮೆತ್ತಗೆ ಬೇಕಂತಾರೆ.
ಹಾಂ ಹಾಂ
ಅವಾಗ ಸ್ವಲ್ಪ ಮೆತ್ತಗೆ ಮಾಡಿ ಕೊಡ್ತೀವಿ ನಾವು.
ಹಾಂ
ಆಮೇಲೆ ಕೆಲವ್ರು ಸ್ವಲ್ಪ ಹಾರ್ಡ್ ಬೇಕಂತಾರೆ, ಅವರಿಗೊಂದು ಐದು ನಿಮಿಷ ವೇಟ್ ಮಾಡಿಸಿ ಆಮೇಲೆ ಸ್ವಲ್ಪ ಖಡಕ್ ಮಾಡಿ ಕೊಡ್ತೇವೆ ಅವರಿಗೆ.
ಹ್ಞೂ ಈ ಹುಬ್ಳಿ ಜನ ರೊಟ್ಟಿನೇ ಮಾಡಕ್ಕೆ ಬರ್ದೇ ಇರೋ ನಿಮ್ಮನ್ನು ಹೆಂಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರು?
ಹ್ಞೂ,
ಪರವಾಗಿಲ್ಲ ಶೆಟ್ರು ಒಬ್ಬ ರೊಟ್ಟಿನೂ ಮಾಡಿಸ್ತಾರೆ ಅಂತ ಹೆಂಗೆ ಬಂದರು ಇಲ್ಲಿಗೆ?
ಇದು ಇಲ್ಲ ಬರ್ತಾರೆ, ಹಾಗೇನಿಲ್ಲ. ಫಸ್ಟು ಸ್ಟಾರ್ಟಿಂಗ್ ಏನು ಸ್ವಲ್ಪ ಗಿರಾಕಿ ಕಡಿಮೆ ಇತ್ತು, ಸ್ಟಾರ್ಟಿಂಗ್ ಏನು ಅಷ್ಟು ಆಗಿದ್ದಿಲ್ಲ.
ಹಾಂ ಹಾಂ
ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಸ್ವಲ್ಪ ನಮ್ಮದು ರೊಟ್ಟಿ ಮತ್ತು ಚಪಾತಿ ಚೆನ್ನಾಗಿ ಮಾಡ್ತಾಯಿದ್ದೇವಲ್ಲ, ಅವು ಸ್ವಲ್ಪ ಇಂಪ್ರೂವ್ ಆಗ್ತಾ ಹೋಗ್ತಾವೆ.
ಹ್ಞೂ ಹಾಂ, ನಿಮ್ಮ ಟೇಸ್ಟಿಂದ ಹುಬ್ಳಿ ಜನ ನೆಡ್ಕೊಂಡಿದ್ದೀರಾ.
ಹೌದು, ಹಾಂ, ಹೋಗ್ಲಿ. ಹೌದು ಹೌದು ಹೌದು.
ಕಸ್ಟಮರ್ ಡೈಲಿ ಬರ್ತಾರಾ?
ಅದೇ ನಮ್ಮ ಪರ್ಮನೆಂಟ್ ಕಸ್ಟಮರೇ ಜಾಸ್ತಿ.
ಹೌದಾ?
ಹಾಂ, ಅಂದರೆ ಅಂದರೆ ನೂರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಹೊಸ ಗಿರಾಕಿ ಬರ್ತಾರೆ, ಒಂದು ಎಂಬತ್ತು ಪರ್ಸೆಂಟ್ ಡೈಲಿ ಬಂದ ಬಂದ ಕಸ್ಟಮರೇ ಬರ್ತಾರೆ.
ಹ್ಞೂ. ಯಾರು ಈ ಸುತ್ತಮುತ್ತ ಈ ಏರಿಯಾ ಏನಿದು?
ಹಾಂ, ಇದು ಇದು ರೆಸಿಡೆನ್ಸಿ ಏರಿಯಾನೇ ಆಗ್ತದೆ ಆ್ಯಕ್ಚುಲಿ.
ರೆಸಿಡೆನ್ಷಿಯಲ್ಲ, ಕಮರ್ಷಿಯಲ್ಲ, ಏನು ಏರಿಯಾ ಇದು? ಹ್ಞೂ
ಇದು ಮುಂದೆ ಎಲ್ಲ ಅಪಾರ್ಟ್ಮೆಂಟ್ ಗಿಟ್ಟ ಎಲ್ಲ ಇದೆ, ಹಿಂದೂ ಇದೆ, ಎಲ್ಲ ಬರ್ತದೆ.
ಹ್ಞೂ ನಿಮ್ಮ ಕ ರೆಗ್ಯುಲರ್ ಕಸ್ಟಮರ್ ಯಾರು?
ಎಲ್ಲರೂ ಮಿಕ್ಸ್, ಎಲ್ಲ ಮಿಕ್ಸ್ ಬರ್ತಾರೆ.
ಮಿಕ್ಸಾ? ಆಫೀಸ್ಗೆ ಹೋಗೋರು, ಬಿಸ್ನೆಸ್ಗೆ ಹೋಗೋರು, ಹ್ಞೂ ಬಿಸ್ನೆಸ್ಸು
ಹಾಂ, ಆಫೀಸ್ ಹೋಗೋರು, ರೈಲ್ವೆ ರೈಲ್ ಹಾಂ ಆಫೀಸವರು, ಬಿಸ್ನೆಸ್ ಎಲ್ಲ ಮಾ ಎಲ್ಲ ಮಾಡೋರು ಬರ್ತಾರೆ.
ಎಲ್ಲರೂ ರೆಗ್ಯುಲರಾ?
ಹ್ಞೂ, ಬ್ಯಾಂಕಿನವರು ಬರ್ತಾರೆ.
ಬ್ಯಾಂಕು.
ಹಾಂ, ಇವರು ಆ್ಯಕ್ಚುಲಿ ಬ್ಯಾಂಕಿನವರು.
ಹ್ಞೂ
ಇವರು ಒಂದು ದಿವಸ ಬಿಟ್ಟು ಓ ಹಾಂ, ಇವರು ಬ್ಯಾಂಕಿನವರು.
ಇವರು ಸರ್ ಬ್ಯಾಂಕಿನವರಾ? ಹಾಂ ಹಾಂ ಸರ್, ಎಷ್ಟು ವರ್ಷದಿಂದ ಬರ್ತೀರಾ? ಎರಡು ವರ್ಷದಿಂದ. ಡೈಲಿ ಬರ್ತೀರಾ?
ಹಾಂ, ಒಂದು ದಿವಸ ಬಿಡೋದು ಬರ್ತಾರೆ ಅವರು.
ಡೈಲಿ ಡೈಲಿ ಏನು ತಿಂತೀರಾ ಡೈಲಿ ಇಲ್ಲಿ?
ಹಾಂ, ರೊಟ್ಟಿ ಪಲ್ಯ ಗಿಲ್ಲೆಲ್ಲ ಮನೇಲಿ ಮಾಡ್ತಾರೆ ಅವ್ರು.
ಹಾಂ, ರೊಟ್ಟಿ ತೊಗೊಂಡೋಗ್ಬಿಡ್ತೀರಾ?
ರೊಟ್ಟಿ, ಹಾಂ, ರೊಟ್ಟಿ. ಹಾಂ,
ಎಷ್ಟು ಜನ ಇದ್ದೀರಾ ಸರ್ ನೀವು ಮನೇಲಿ?
ಮನೇಲಿ ಮೂರು ಜನ.
ಮೂರು ಜನಕ್ಕೂ ತೊಗೊಂಡೋಗ್ಬಿಡ್ತೀರಾ ರೊಟ್ಟಿ ಡೈಲಿ?
ಹೌದು, ಡೈಲಿ.
ಚೆನ್ನಾಗಿರುತ್ತೆ ಇವ್ರ ಹತ್ರ?
ಚೆನ್ನಾಗಿ
ಚೆನ್ನಾಗಿ ಕೊಡ್ತಾರಾ?
ಅದೇ ಅವರು
ಯಾವತ್ತು ಕಂಪ್ಲೇಂಟ್ ಇಲ್ವಾ ಇವ್ರದ್ದು?
ಲೇಟ್ ಆಗುತ್ತೆ ಅಷ್ಟೇ.
ಹಾಂ, ನೋಡಿದ್ರಾ?
ಕಂಪ್ಲ ಕಂಪ್ಲ
ಹಾಂ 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 ಹಾಂ
ಅಂದರೆ ಏನು, ನಾವು ಸ್ಟಾಕ್ ಮಾಡಿ ಇಡೋದಿಲ್ಲ. ಸ್ಟಾಕ್ ಆದರೆ ಆರ್ಡ್ರ್ ಬಂದಮೇಲೆ ಸ್ವಲ್ಪ ಬಿಸಿ ಬಿಸಿ ಮಾಡಿ ಕೊಡ್ತಾ ಇರ್ತೀವಲ್ಲ, ಅದೇ ನಮ್ಮ ಪ್ಲಸ್ ಪಾಯಿಂಟ್.
ಹಾಂ
ಅದಕ್ಕೆ ಅವ್ರಿಗೆ ಈಗ ನೋಡಿ, ಅವ್ರು ಬಂದು ನೀವು ಬರಬೇಕಿದ್ರೆ ಮೊದಲೇ ಬಂದಿದ್ರು ಅವರು.
ಹೌದು.
ಅವ್ರು ಸರ್ ನಿಲ್ಸಿ, ಅವ್ರು ಹೋಗೋದಿಲ್ಲ ಅವ್ರು, ಯಾಕಂದ್ರೆ ನಮ್ಗೆ ಗೊತ್ತಾಯ್ತು ಅವ್ರು ಹೋಗಿಲ್ಲ ಮನೆ ಐತೆ, ನೀವು ಬಿಸಿ ಬಿಸಿ ತೊಗೊಂಡು ಹೋಗ್ಬಿಡ್ತಾರೆ ಅವ್ರು.
ಹಾಂ, ಸೊ ಬಿಸಿ ಮಾಡಿ ಕೊಡ್ತೀರಾ ಅವ್ರಿಗೆ ಎಲ್ಲರಿಗೂ?
ಹೌದೌದು, ಅವ್ರಿಗಂತೇಳಿ ಅಲ್ಲ, ಪ್ರತಿಯೊಬ್ಬರಿಗೂ ನಾವು ಆ್ಯಕ್ಚುಲಿ ಸ್ವಲ್ಪ ಅಲ್ಲಿ ನೂರಕ್ಕೆ ಒಂದು
ಈಗ ನಾವು ಬಂದು ಈಗ ಟೈಮು ಸ್ವಲ್ಪ ಲೇಟ್ ಆಗಿದೆ, ಬಹುಶಃ ನೀವು ಮುಚ್ಚ ಅಂಗಡಿ ಕ್ಲೋಸ್ ಮಾಡೋ ಹೊತ್ತಿರ್ಬೋದು.
ಹಾಂ
ಈ ಲಂಚ್ ಟೈಮು ಡಿನ್ನರ್ ಟೈಮಲ್ಲಿ ಜನ ಜಾಸ್ತಿ ಬಂದಾಗ ಹೆಂಗೆ ಬಿಸಿ ಬಿಸಿ ಮಾಡಿ ಕೊಡ್ತಾ ಇರ್ತೀರಾ?
ಇಲ್ಲ, ಬೆಳಗ್ಗೆನೇ ಸ್ವಲ್ಪ ಸ್ಲೋ ಇರುತ್ತೆ.
ಹ್ಞೂ
ಬೆಳಗ್ಗೆ ಸ್ವಲ್ಪ ರೊಟ್ಟಿ ಗಿಟ್ಟಿ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ, ಸಂಜೆ ಮುಂದೆ ಸ್ವಲ್ಪ ಚೆನ್ನಾಗಿರುತ್ತೆ, ಫಾಸ್ಟ್ ಇರುತ್ತೆ, ಸ್ವಲ್ಪ ಫಾಸ್ಟ್ ಇರುತ್ತೆ.
ಹಾಂ
ಆರೂವರೆ ಸ್ಟಾರ್ಟ್ ಮಾಡ್ತೇವೆ ನಾವು ಬೆಳಗ್ಗೆ ಸಂಜೆ ಮುಂದೆ.
ಹಾಂ
ಬೆಳಗ್ಗೆ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ, ಹತ್ತುವರೆ ಹನ್ನೊಂದು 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 ಗಂಟೆ ಸ್ಟಾರ್ಟ್ ಮಾಡ್ತೇವೆ.
ಹಾಂ ಹಾಂ
ಮೂರು ಗಂಟೆ ಕ್ಲೋಸ್ ಮಾಡ್ತೇವೆ ನಾವು. ಮೂರು ಗಂಟೆ ಕ್ಲೋಸ್ ಮಾಡಿ ಆಮೇಲೆ ಆರು ಗಂಟೆ ಸ್ಟಾರ್ಟ್ ಮಾಡ್ತೇವೆ, ಆರು ಆರೂವರೆಗೆ.
ಹಾಂ ಹಾಂ.
ಆಮೇಲೆ ಒಮ್ಮೆ ಹತ್ತು ಗಂಟೆವರೆಗೆ ಸ್ಟಾರ್ಟ್ ಇರ್ತೇವೆ.
ಈ ಎಷ್ಟು ಜನ ಇದ್ದೀರಾ ಮನೇಲಿ?
ನಮ್ಮ ಮನೇಲ ನಮ್ಮ ಮನೇಲಿ ನಾವು ನಮ್ಮ ಮನೆ ಸೊಸೆ ಮಗ ನಾಲ್ಕು ಜನ.
ಹಾಂ ಹಾಂ, ನಾಲ್ಕು ಜನ ಇದ್ದೀರಾ.
ಹಾಂ, ನಮ್ಮ ನಮ್ಮ ಮಗ ಮಗಳು ಅವರು ಇಲ್ಲೇ ಇರ್ತಾರೆ, ಬೇರೆ ಮನೆ ಇದ್ದಾರೆ ಅವರು.
ಈಗಿಲ್ಲ ರೊಟ್ಟಿ ಬಡಿಯೋದು ಕಲಿತಾರ ನಿಮ್ಮ ಮಗಳ? ಅವರು? ಹಾಂ ಹಾಂ, ಅವ್ರು ಬೇರೆ ಮನೇಲಿದ್ದಾರಾ?
ಹಾಂ ಹಾಂ, ಅವ್ರು ಬೇರೆ ಮನೆ.
ನಿಮ್ಮ ಮನೆಯಿಂದ ಎಷ್ಟು ಜನ ಇಲ್ಲಿ ಅಂಗಡೀಲಿ ಇದ್ದೀರಾ? ನೀವು ಒಬ್ಬರೇನಾ?
ಇಲ್ಲ, ನಮ್ಮ ಮಿಸಸ್ಸು ಇರ್ತಾರೆ ಹೆಚ್ಚಿಗೆ, ಅವ್ರು ಹೆಚ್ಚಿಗೆ ಅವರೇ ಇರ್ತಾರೆ ಹೆಚ್ಚಿಗೆ.
ಹೌದಾ? ನಿಮ್ಮ ಮಗ,
ಮಗ ಇಲ್ಲೇ ಇರ್ತಾರೆ ಅವ್ರು, ಎಲ್ಲ ಎರಡು ಕಡೆ ಮ್ಯಾನೇಜ್ ಮಾಡ್ತಾರೆ ಅವರು. ಇಲ್ಲೇ ಸೊಸೆ ಬರೋದಿಲ್ಲ, ಸೊಸೆ ಸಣ್ಣ ಮಕ್ಕಳಿದ್ದಾರೆ, ಅವ್ರು ಮನೇಲಿರ್ತಾರೆ.
ಸೊಸೆ ಅವರು ಮನೇಲಿರ್ತಾರೆ? ಹಾಂ ಹಾಂ.
ಹ್ಞೂ
ನೀವು, ನಿಮ್ಮ ಮನೆಯವರು, ನಿಮ್ಮ ಮಗ.
ಹಾಂ, ಹೆಚ್ಚು
ನಿಮ್ಮ ಮಗ ಬೇರೆ ಕೆಲ್ಸಕ್ಕೆ ಹೋಗ್ಬೇಕ್ಲಿ, ಹೋಗ್ಲಿಲ್ವಾ?
ಹೋಗಿದ್ದೆ ಸರ್. ಅವನು ಎಲ್ಲ ಎಲ್ಲ ಇದು ಮಾಡಿಕೊಂಡು ಸ್ವಲ್ಪ ಇದು ಮಾಡಿಕೊಂಡು ಇಲ್ಲೇ ಇದ್ದ ನಾವು.
ಹಾಂ
ಇಲ್ಲೇ ಮ ತಂಗಿ ಆಗ್ತಾಳೆ ಅವ್ರಿಗೆ, ತಂಗಿ ತಂಗಿ ಗಂಡ ಒಟ್ಟಿಗೆ ಅವ್ರು ಮ್ಯಾನೇಜ್ ಮಾಡ್ತಾರೆ ಇಬ್ಬರು ಸೇರಿ.
ಹಾಂ
ಹಾಂ, ಜನ ಬೇಕಾದ್ರೆ ಲೇಬರೆಲ್ಲ ಪ್ರಾಬ್ಲಮ್ ಇರುತ್ತಲ್ಲ, ಅವಾಗ ಸ್ವಲ್ಪ ಮ್ಯಾನೇಜ್ ಮಾಡ್ತಾರೆ.
ಹಾಂ. ಹೊರಗಡೆ ಲೇಬರ್ ಇಟ್ಕೊಂಡಿದ್ರೆ ಇಲ್ಲ ಮನೆಯವರೇ ಮ್ಯಾನೇಜ್ ಮಾಡ್ತೀರಾ ಇಲ್ಲಿ ಅಂಗಡೀಲಿ?
ಎಲ್ಲಿ? ಇಲ್ಲಿ ಇಲ್ಲಿ ಲೇಬರ್ ಒಬ್ಬರು ಹೊಸಬರು ಇದ್ದಾರೆ, ಬೇರೆ ಇದ್ದಾರೆ. ಬೆಳಗ್ಗೆ ಒಬ್ಬರು ಬರ್ತಾರೆ, ಸಂಜೆ ಮುಂದೆ ಒಬ್ಬರು ಬರ್ತಾರೆ, ಬೇರೆ ಬೇರೆ.
ಇಬ್ಬರು ಬೇರೆ ಬೇರೆ. ಹ್ಞೂ.
ಹಾಂ
ನಿಮ್ಮ ಮಗನಿಗೆ ಬೇರೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅನ್ಸ್ಲಿಲ್ವಾ?
ಅಂತೆ ಸರ್. ಅವನಿಗೂ ಇಂಟ್ರೆಸ್ಟ್ ಭಾಳ ಕಡಿಮೆ ಆಗಿಬಿಟ್ಟಿದೆ ಸರ್.
ಹಾಂ
ಜಾಬ್ ಮಾಡ್ಬೇಕಂತ ಈಗ ಅವನಿಗೆ ಮಾಡ್ಬೇಕಂತ ಆಗುತ್ತೆ.
ಹಾಂ.
ಆವಾಗ ನಾ ಹೇಳಿದಾಗೆಲ್ಲ ಮಾಡಿಲ್ಲ ಅವನು. ಆ್ಯಕ್ಚುಲಿ ಬಂದಿದ್ದೆಲ್ಲ ಇಂಟರ್ವ್ಯೂ ಬಂದು ಹೋಗಿಲ್ಲ ಅವನು.
ಹ್ಞೂ.
ಹಾಂ, ಈಗ ಮೂವತ್ತಾರು ಮೂವತ್ತೇಳು ಏನೋ ಆಗಿರ್ಬೇಕು.
ಎಷ್ಟು ವಯಸ್ಸಿಗೆ ಅವ್ರಿಗೆ? ಇನ್ನು ಈಗ ನೀವು ನಿಮ್ಮ ಆದಮೇಲೆ ಇದನ್ನು ಕಂಟಿನ್ಯೂ ಮಾಡ್ಬೋದಲ್ಲ ಈ ಬಿಸ್ನೆಸ್ಸು?
ಅಲ್ಲ ಅದು ಅಲ್ಲ ಅದು ಮಾಡ್ತಾರೆ ಮಾಡ್ತಾರೆ, ಹಾಗೇನಿಲ್ಲ.
ಹಾಂ, ಮಾಡ್ತಾರಾ?
ಹಾಂ, ಮಾಡ್ತಾರೆ, ಆಸಕ್ತಿ ಇದೆ.
ಆಸಕ್ತಿ ಇದೆಯಾ ಅವ್ರಿಗೆ? ಇದ್ರ ಮೇಲೆ ಹಿಡಿತಾ ಬಂದಿದೆಯಾ?
ಹಾಂ,
ಚಪಾತಿ ಮಾಡೋದು ಹೇಗೆ, ರೊಟ್ಟಿ ಮಾಡೋದು ಹೇಗೆ ಅಲ್ವಾ ಸರ್?
ಏ ಮಾ
ಬ ಬರಬೇಕಲ್ಲ ಹಿಡಿತಾ.
ಮಾ ಏ ಮಾಡ್ತಾರೆ, ಹಾಗೇನಿಲ್ಲ, ಮಾಡ್ತಾರೆ.
ಬಿಸ್ನೆಸ್ಸಲ್ಲಿ ಹಿಡಿತಾ ಬರದೆ ಹೆಂಗೆ ಮಾಡ್ತೀರಿ ನೀವು? ಹೌದಾ?
ನಾನು ಒಂದು ಟೈಮ್ ಬಂದಿಲ್ಲ ಅಂದ್ರೆ ಅವ್ರು ಮಾಡ್ತಾರೆ, ಮ್ಯಾನೇಜ್ ಮಾಡ್ತಾರೆ. ತಾಯಿ ಮಗ ಬರ್ ಸೇರಿ ಅಲ್ಲಿ ಮ್ಯಾನೇಜ್ ಮಾಡ್ತಾರೆ.
ಹಾಂ. ನೀವು ರಜೆ ಗೀಜ ತಗೊಳಲ್ವಾ?
ರಜೆ ಕಡಿಮೆ ಅಂದರೆ ಯಾಕೆ ಅಂದರೆ ಅಪರೂಪ.
ಯಾಕೆ?
ನಮಗೇನೋ ವೈಯಕ್ತಿಕ ಹಬ್ಬ ಹುಣ್ಣಿಮೆ ಏನಾದ್ರು ಬಂದರೆ ನಾವು ರಜೆ ಮಾಡ್ತೇವೆ, ಎಲ್ಲಾದರೂ ಇಲ್ಲ.
ಹಾಂ.
ಅಕಸ್ಮಾತ್ ಊರಿಗೆ ಗೀರಿಗೆ ಹೋದ್ರೆ ಒಂದು ವಾರ ವೀಕ್ ರಜೆ ಗಿಜೆ ಆದರೆ ಊರಿಗೆ ಹೋಗ್ತೇವೆ, ಇಲ್ಲಾಂದರೆ ರಜೆ ಮಾಡೋದಿಲ್ಲ. ಮಾ
ಅವಾಗ ಈಗ ರೆಗ್ಯುಲರ್ ಬರ್ತಾರಲ್ಲ ಕಸ್ಟಮರ್, ಅವ್ರಿಗೇನು ಹೇಳ್ತೀರಾ? ಊರಿಗೆ ಹೊರ್ಟೋಗ್ಬಿಟ್ರಿ ನೀವು,
ಇಲ್ಲ ಅದು
ಫೋನ್ ಮಾಡಿ ಹೇಳ್ತಾರೆ ನಿಮಗೆ?
ಹಾಂ, ನಾ ಫೋನ್ ಮಾಡಿ ಹೇಳಿ ಸರ್ ಒಂದು ಎರಡು ದಿವಸ ಲೇಟ್ ಆಗುತ್ತೆ ಸರ್ ಅಂದರೆ ಅವ್ರು ನಾ ಮೊದಲೇ ಫೋನ್ ಮಾಡಿ ಹೇಳ್ತೇನೆ.
ಹಾಂ.
ಹಾಂ,
ಆವಾಗ ನೀವು ಎಲ್ಲಿ ಬೇರೆ ಕಡೆ ಎಲ್ಲಿ ತಗೋತೀರಾ ರೊಟ್ಟಿ? ಅಲ್ಲಿ ತಗೊಳ್ತೀರಾ? ಇವ್ರಿದ್ರೆ ಇವ್ರ ಕಡೆಗೆ.
ನಾವು ಪರ್ಮನೆಂಟ್ ಇಲ್ಲೇ ಬರೋದು,
ನಿಮ್ಮ ಹತ್ರ ಇಲ್ಲೇ ತಿನ್ನೋದು ಜಾಸ್ತಿನಾ, ಪಾರ್ಸೆಲ್ ಜಾಸ್ತಿನಾ?
ಪಾರ್ಸೆಲ್ ಜಾಸ್ತಿ. ನಾವು ಇಲ್ಲಿ ತಿನ್ನೋ ಕೊಡೋದು ಕಡಿಮೆ ಆ್ಯಕ್ಚುಲಿ. ಇನ್ನು ಇಲ್ಲೆಲ್ಲ ಕೆಲಸ ಬಂದವರು ಲೇಬರ್ ಯಾಬರ ಇದ್ದರೆ ಸ್ವಲ್ಪ ತಾಟ್ ಗಿಟ್ ಹಾಕಿ ಕೊಡ್ತೇವೆ ಇಲ್ಲೇ. ಇಲ್ಲ ಆದರೆ ಪಾರ್ಸೆಲ್ ಜಾಸ್ತಿ, ನಾವು ಪ್ಯಾಕ್ ಮಾಡೋದು ಕೊಡೋದು ಅಷ್ಟೇ ಕೆಲಸ.
ಹಾಂ ಹಾಂ.
ಹಾಂ,
ರೊಟ್ಟಿ ಜೊತೆಗೆ ಏನೇನು ಕೊಡ್ತೀರಾ?
ರೊಟ್ಟಿ ಕೂಡ ನಮಗೆ ಅವ್ರಿಗೆ ಪಲ್ಯ ಎರಡು ಥರ ಪಲ್ಯ ಮಾಡ್ತೇವೆ ನಾವು.
ಯಾವುದು?
ಒಂದು ಕಾಳು ಪಲ್ಯ ಮಾಡ್ತೇವೆ ಯಾವ್ದಾರು ಒಂದು ಏನೇ ಒಂದು, ಮತ್ತು ಒಂದು ಯಾವುದೋ ತರಕಾರಿ, ಅದ್ರಾಗ ಯಾವ್ದು ಬೇಕೋ ಅವ್ರು ಚಾಯ್ಸ್ ಮಾಡಿ ಕೊಡೋದು.
ಹ್ಞೂ ಹ್ಞೂ ಎರಡರಲ್ಲಿ ಒಂದು ಕೊಡ್ತೀರಾ?
ಅಲ್ಲ, ಅವ್ರು ಯಾವ್ದು ಕೇಳ್ತಾರೋ ಅದು. ಎರಡು ಬೇಕಾದ್ರೆ ಎರಡೂ ತೊಗೋತಾರೆ, ಇಲ್ಲಾಂದ್ರೆ ಒಂದಾದ್ರು ಒಂದು ತೊಗೋತಾರೆ.
ಹಾಂ ಹಾಂ. ಬರೀ ರೊಟ್ಟಿ ಮಾತ್ರನಾ ಅಥವಾ ಚಪಾತಿ ಇನ್ನೊಂದು ಮತ್ತೊಂದು ಮಾಡ್ತೀರಾ?
ಕೆಲವರು ಬರೀ ರೊಟ್ಟಿ ತೊಗೋತಾರೆ, ಕೆಲವರು ಸಿಟ್ಟು ಚಪಾತಿನೇ ಬೇಕಂತಾರೆ, ಕೆಲವರು ಸ್ವಲ್ಪ ಪಲ್ಯನೇ ಬೇಕಂತಾರೆ.
ಹಾಂ ಹಾಂ.
ಯಾವ್ದು ಬೇಕೋ ಅವ್ರಿಗೆ ಕೊಡೋದು ಅಷ್ಟೇ.
ಜನ ಹುಬ್ಳಿ ಜನ ಯಾವ್ದು ಇಷ್ಟಪಡೋದು, ಸಾಫ್ಟ್ ರೊಟ್ಟಿನ ಖಡಕ್ ರೊಟ್ಟಿನ?
ಸಾಫ್ಟ್ ರೊಟ್ಟಿ,
ಖಡಕ್ ರೊಟ್ಟಿ ಯಾರು ತಿನ್ನಲ್ವಾ?
ಖಡಕ್ ರೊಟ್ಟಿ ತೊಗೊಳ್ತಾರೆ. ಏನಾದ್ರು ಫಂಕ್ಷನ್ ಇದ್ದರೆ ಮನೆಯಲ್ಲಿ ಅಥವಾ ಮ್ಯಾರೇಜ್ ಗೀರೇಜ್ ಅಥವಾ ಏನಾದರೂ ಒಂದು ಮನೇಲಿ ಫಂಕ್ಷನ್ ಹೆಚ್ಚಿಗೆ ಖಡಕ್ ರೊಟ್ಟಿ ಬೇಕಾದರೆ ಅದನ್ನು ತೊಗೊಂಡೋಗ್ಬಿಡ್ತಾರೆ.
ಹಾಂ. ಒಂದೊಂದ್ಸಲಿಗೆ ಎಷ್ಟು ತಗೊಂಡು ಹೋಗ್ತಾರೆ ಖಡಕ್ ರೊಟ್ಟಿ ಪಾರ್ಸಲ್ ಅಂದರೆ?
ಖಡಕ್ ಒಂದೊಂದ್ಸಲ ಪಾರ್ಸಲ್ ಅಂದರೆ ಇನ್ನೂರು ಮುನ್ನೂರು ಐನೂರವರೆಗೆ ತೊಗೊಂಡು ಹೋಗೋದಿದ್ದ ಇರ್ತಾರೆ ಮ್ಯಾರೇಜ್.
ಅಬ್ಬಬ್ಬಬ್ಬ.
ಹೌದು, ಐನೂರವರೆಗೂ ಒಯ್ತಾರೆ.
ಕೇಳಿ ಸ್ನೇಹಿತರೆ, ಐನೂರು ಏನು?
ಹ್ಞೂ ನೂ ಹತ್ತು ಇಪ್ಪತ್ತರಿಂದ ಸ್ಟಾರ್ಟಾಗಿ ಐದರಿಂದ ಸ್ಟಾರ್ಟ್ ಆಗ್ತದೆ, ಮೂರರಿಂದ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ.
ಆಮೇಲೆ ಒಂದು ಪಾರ್ಟಿ ಫಂಕ್ಷನ್ ಇದ್ದರೆ ಒಂದು ಎರಡು ಮೂರು ದಿವಸ ಮೊದಲು, ಒಂದು ವಾರ ಮೊದಲು ಹೇಳಿಬಿಡ್ತಾರೆ.
ನಿಮ್ಗೆ ಹೇಳ್ಬಿಡ್ತಾರಾ? ಹಾಂ
ನಾವು ಆವಾಗ ಪ್ರಿಪೇರ್ ಮಾಡಿ ಇಡಬೇಕು.
ಹಾಂ. ಬರೀ ಜೋಳದ ರೊಟ್ಟಿ ಮಾತ್ರನಾ, ಬೇರೆ ರೊಟ್ಟಿ ಇಲ್ಲ?
ಆ ಸಜ್ಜೆ ರೊಟ್ಟಿ ಅಂತ ಬರುತ್ತೆ, ಇದು ಸಜ್ಜೆ ರೊಟ್ಟಿ ಅಂತ ಮಾಡ್ತಾರೆ.
ಹಾಂ
ಇದು ಇದು ಸೇಮ್, ಹಾಂ, ಸಜ್ಜೆ ರೊಟ್ಟಿ ಅಂತ ಅಂತಾರೆ ಇದಕ್ಕೆ.
ಹಾಂ. ಇದು ಸಜ್ಜೆ. ಹಾಂ ಹಾಂ.
ಈ ಇದನ್ನು ತೊಗೊಳ್ತಾರೆ ತೊಗೊಳ್ತಾರೆ ಅದನ್ನು ತಗೊಳ್ತಾರೆ, ಇದು ತೊಗೊಳ್ತಾರೆ, ಚಪಾತಿನೂ ತೊಗೊಳ್ತಾರೆ.
ಸಜ್ಜೆ ರೊಟ್ಟಿನೂ ತಗೊಳ್ತಾರೆ, ಜೋಳದ ರೊಟ್ಟಿನೂ ತಗೊಳ್ತಾರೆ, ಚಪಾತಿನೂ ತಗೊಳ್ತಾರೆ. ಹ್ಞೂ. ನೀವು ಏನು ತಿಂತೀರಾ ಮನೆಯಲ್ಲಿ? ರೊಟ್ಟಿನೇ ಅಥವಾ ಅಥವಾ ನಿಮ್ಮ ಉಡುಪಿದು ಅನ್ನ ಸಾಂಬಾರು ರಸಮ್ಮು ಮೊಸರು?
ಇಲ್ಲ, ನಾವು ಆ್ಯಕ್ಚುಲಿ ಏನಂದರೆ ನಾನು ಒಬ್ಬನೇ ಸ್ವಲ್ಪ ರೊಟ್ಟಿ ತಿನ್ನೋದು ಜಾಸ್ತಿ.
ಹಾಂ,
ನಾವು ಡಯಾಬಿಟೀಸ್ ಸ್ವಲ್ಪ ಸ್ವಲ್ಪ ನಮ್ಮ ಮತ್ತು ಮನೆಯಲ್ಲೆಲ್ಲ ರೈಸ್ ಜಾಸ್ತಿ, ರೈಸು.
ರೈಸು. ಹ್ಞೂ. ನಿಮ್ಗೆ ಯಾವತ್ತು ನೋಡು, ನಾನು ಉಡುಪಿಯವನು, ಇಡ್ಲಿ ಸಾಂಬಾರು ಹೋಟ್ಲಿಟ್ಟಿದ್ರೆ ಇದಕ್ಕಿಂತ ಜಾಸ್ತಿ ಸಂಪಾದನೆ ಮಾಡ್ತಾ ಇದೆ ಅಂತ ಅನ್ಸ್ಲಿಲ್ವಾ?
ಹ್ಞೂ ಅಲ್ಲ, ಅದನ್ನು ಮಾಡಿದ್ದೆ ಮಾಡಿದ್ದೇವೆ ಫಸ್ಟ್. ಇಲ್ಲಿ ಬರಬೇಕಾದ್ರೆ ಮೊದಲು ಚಾದ ಇತ್ತು ನಮ್ಮದು.
ಎಲ್ಲಿ?
ಇಲ್ಲೇ ಶಿ ಇಲ್ಲೇ ಹುಬ್ಳಿಲೇ ಇತ್ತು ಸ್ವಿಮ್ಮಿಂಗ್ ಪೂಲ್ ಹತ್ರ.
ಹಾಂ
ಅದೀಗ ಒಬ್ರಿಗೆ ಇದು ಇದು ಮಾಡಿ ಕೊಟ್ಟಿದ್ದೇನೆ.
ಹಾಂ ಹಾಂ.
ಅದೆಲ್ಲ ಸರ್ವಿಸ್ ಇತ್ತು. ಅದು ಸ್ವಲ್ಪ ರೆಸ್ಟ್ ಕಡಿಮೆ ಅದರಲ್ಲಿ. ಬೆಳಗಿನ ಸಂಜೆ ಒದ್ದಾಡೋದು ಭಾಳ ಆಗುತ್ತೆ. ಇದು ಸ್ವಲ್ಪ ಪ್ರಿಪೆ ಸ್ವಲ್ಪ ಒಂದು ಟೈಮ್ ಸ್ವಲ್ಪ ಫ್ರೀ ಸಿಗ್ತದೆ ಇದು.
ಹ್ಞೂ. ಇದರಲ್ಲ?
ಇದ್ರಲ್ಲಿ ಸ್ವಲ್ಪ ಫ್ರೀ ಆಗ್ತದೆ ಸ್ವಲ್ಪ.
ಹಾಂ.
ಹಾಂ,
ಅದರಲ್ಲಿ ಹೆಂಗೆ ರಶ್ಶು, ಅದೇಂಗೆ ನಿಮಗೆ ಫ್ರೀ ಟೈಮ್ ಸಿಗಲ್ಲ ಅದರಲ್ಲಿ?
ಅಂದ್ರೆ ಅಲ್ಲಿ ಲೇಬರ್ಸ್ ಪ್ರಾಬ್ಲಮ್ ಒಂದು ಮಾತಾಗಿ ಲೇಬರ್ ಪ್ರಾಬ್ಲಮ್ ಭಾಳ ಇರ್ತದೆ ಅದಕ್ಕೆ.
ಹ್ಞೂ
ಒಬ್ಬರ ಬಲ್ಲಿ ಇಬ್ಬರು ಹಾಕೊಂಡು, ಇಬ್ಬರ ಬಲ್ಲಿ ಮೂರು ಹಾಕೊಂಡು ಜನ ಸಾಕೋ ಪ್ರಾಬ್ಲಮ್ ಆಗ್ತದೆ.
ಹ್ಞೂ
ಅದು ಸ್ವಲ್ಪ ರಿಸ್ಕ್ ಭಾಳ ಅಲ್ಲ, ಸ್ವಲ್ಪ ಜಾಸ್ತಿ ಅಂತ.
ಹ್ಞೂ.
ಅದು ನಾವು ಡಯಾಬಿಟಿಸ್ ಪೇಷಂಟು, ನಮ್ಗೆ ಹೆಚ್ಚು ಕೂತ್ಕೊಳ್ಳಿಕ್ಕೆ ಆಗೋದು, ನಿಲ್ಲಕ್ಕಾಗೋದಿಲ್ಲ.
ದುಡ್ಡು ಅದರಲ್ಲಿ ಜಾಸ್ತಿನಾ ಇದರಲ್ಲಿ ಜಾಸ್ತಿನಾ
ಅದು ಅದರಲ್ಲೇ ಸ್ವಲ್ಪ ಪಿಕಪ್ ಜಾಸ್ತಿ ಇರುತ್ತೆ ಇದಕ್ಕೆ.
ಅಲ್ವಾ?
ಹೌದು ಹೌದು, ಅದರಲ್ಲೇ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ಹಾಂ ಹಾಂ.
ಈಗ ಮೊದಲು ಅದರಲ್ಲಿ ಸ್ವಲ್ಪ ಜಾಸ್ತಿ ಇದ್ದಿತ್ತು, ಈಗ ಸ್ವಲ್ಪ ಕಡಿಮೆ ಐತೆ. ಈಗೆಲ್ಲ ರೇಟ್ ಗೀಟೆಲ್ಲ ಜಾಸ್ತಿ ಆಗಿ ಅದರಲ್ಲೇ ಮಾರ್ಜಿನ್ ಕಡಿಮೆ ಇರುತ್ತೆ ಇದರಲ್ಲೂ.
ಅಲ್ಲ, ಈಗ ಹುಬ್ಳಿಲಿ ರೇಟ್ ಜಾಸ್ತಿ ಮಾಡಿಲ್ವಾ ನೀವಿನ್ನ ಹೋಟ್ಲ್ನವರು?
ಹ್ಞೂ ಅಲ್ಲ, ಮಾಡ್ತಾರೆ ಮಾಡ್ತಾರೆ ಈ ಒಬ್ಬರು ಜಾಸ್ತಿ ಮಾಡ್ತಾರೆ, ಒಬ್ಬರು ಡೌನ್ ಮಾಡ್ತಾರೆ, ಒಬ್ಬರು ಏರಿಸ್ತಾರೆ.
ಹಾಂ ಹಾಂ. ಹ್ಞೂ
ಸ್ವಲ್ಪ ವ್ಯಾಪಾರ ಕಡಿಮೆ ಆದ ತಕ್ಷಣ ಇದು ಮಾ ನೋಡ್ತಾರಲ್ಲ ಹೇಗೆ ಏನಂತೆಲ್ಲ ವಿಚಾರ ಮಾಡ್ತಾರೆ.
ಹ್ಞೂ ಹ್ಞೂ.
ಹ್ಞೂ
ಈಗ ಒಂದು ಕೇಳ್ತೀನಿ, ಈಗ
ಹ್ಞೂ
ನಲವತ್ತು ವರ್ಷದಲ್ಲಿ ಈ ರೊಟ್ಟಿ ಅಂಗಡಿಲಿ ಏನು ದುಡ್ದಿದ್ದೀರಾ?
ಇದರಲ್ಲಿ ನಾನು ಆ್ಯಕ್ಚುಲಿ ಹೇಳ್ಬೇಕಂತೇಳಿ ಇದರಲ್ಲಿ ಏನೂ ದುಡಿಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಞೂ
ಈ ಇದರಲ್ಲಿ ನಾವು ನಾವು ಚಹಾದ ಅಂಗಡಿಯಲ್ಲಿ ಇದ್ದಾಗಲೇ ಸ್ವಲ್ಪ ನಾನು ಪಿಕಪ್ ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ. ಇದರಲ್ಲಿ ಅಲ್ಲಿಂದ ಅಲ್ಲಿಗೆ ಅಷ್ಟೇ, ಏನು ಪಾಯ್ದು ಗೀದು ಏನು ಸ್ವಲ್ಪ ಕಡಿಮೆ ಇದರಲ್ಲಿ.
ಹ್ಞೂ
ಯಾಕೆಂದರೆ ಜೋಳ ತರಬೇಕು, ಜೋಳ ಬೀಸಬೇಕು, ರೊಟ್ಟಿ ಮಾಡೋರಿಗೆ ರೊಕ್ಕ ಕೊಡಬೇಕು.
ಎಲ್ಲಿಂದ ತರ್ತೀರಾ ಜೋಳ?
ನಾವು ಎ ಪಿ ಎಮ್ ಸಿನ ಹಾಕ್ತೇವೆ.
ಎ ಪಿ ಎಮ್ ಸಿಂದ ತರ್ತೀರಾ?
A P M C A P M
ಹ್ಞೂ. ಅದನ್ನೆಲ್ಲ ತಂದು ಜೋಳನ ಹಿಟ್ಟು ಮಾಡಿಕೊಂಡು ರೊಟ್ಟಿ ಮಾಡಿ.
ಹಾಂ, ಅದು ಹಾಂ ಅಲ್ಲಿಂದ ತರಬೇಕು, ಇಲ್ಲಿ ಬಂದು ಬೀಸಬೇಕು, ಅದನ್ನ ನೈಸ್ ಮಾಡಿ ತಗೋರು ತಂದು ಇಟ್ಕೊಳ್ಬೇಕು.
ಹ್ಞೂ
ಆಮೇಲೆ ರೊಟ್ಟಿ ಮಾಡೋರಿಗೆ ರೊಕ್ಕ ಕೊಡಬೇಕು.
ಹ್ಞೂ
ಆದರೆ ಸ್ವಲ್ಪ ಇದು ಜಾಸ್ತಿ
ಸೊ ಇವರೆಲ್ಲ ಗಿಟ್ಟಲ್ಲ ಅಂತೀರಾ?
ಗಿಟ್ಟೋದಿಲ್ಲ ಅಂತ ಹೇಳೋಂಗಿಲ್ಲ, ಗಿಟ್ಟದ ಆದರೂ ಮಾರ್ಜಿನ್ ಕಡಿಮೆ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ಅಷ್ಟೇ.
ಹಾಂ, ಅಲ್ಲಿಗೆ ಅಲ್ಲಿಗೆ. ಹ್ಞೂ.
ಹಾಂ,
ಎಲ್ಲಿವರೆಗೆ ಮಾಡಬೇಕು ಇದನ್ನ ಅಂತಿದ್ದೀರಾ?
ಇದನ್ನು ಎ
ಹಾಂ, ಎಲ್ಲಿವರೆಗೆ? ಇಲ್ಲ ಬಿಸ್ನೆಸ್ ಚೇಂಜ್ ಮಾಡ್ಬಿಡೋಣ ಸಾಕು, ಬೇರೆದೇನಾದ್ರು ಶುರು ಮಾಡೋಣ
ಅಲ್ಲ, ಅದು ಅದು ಮಾಡಿದ್ರೆ ಅದು ಮಾಡ್ಬೇಕಂತೇಳಿ ಎಲ್ಲಿವರೆಗೆ ಅಂತೇಳಿ ಏನಿಲ್ಲ, ಎಲ್ಲಿವರೆಗೆ ನಮ್ಗೆ ಎಷ್ಟು ಅದೇನು ತಾಕತ್ತಿತ್ತು ಅಲ್ಲಿವರೆಗೆ ಮಾಡೋದು ಇದು.
ಮಾಡ್ತೀರಾ?
ಹೌದು,
ಆಮೇಲೆ ಮುಂದಕ್ಕೆ
ಮುಂದಕ್ಕೆ ಮಗ ಇದ್ದಾರಲ್ಲ.
ಮಗ ನಡ್ಸ್ಕೊಂಡು ಹೋಗ್ತಾರಾ?
ಹಾಂ, ಅದೇ ಅವ್ರ ಮೇಲೆ ಭಾರ ಹಾಕಿ ಬಿಡೋದು ಅವರಿಗೆ, ನೀವು ನಡ್ಸ್ಕೊಂಡೋಗ
ಈಗ ನೀವು ಇಲ್ಲದೆ ಒಂದೆರಡು ದಿನ ಊರ್ಗೀರ್ ಕಡೆ ಹೋದ್ರೆ ಮಗ ಮ್ಯಾನೇಜ್ ಮಾಡ್ತಾರಾ?
ಮಾಡ್ತಾರೆ. ಹಾಂ, ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ.
ಮ ನಮ್ಮ ಮಿಸ್ಸಸ್ಸು ಬರ್ತಾರೆ, ನಾ ಇಲ್ಲ ಅಂದ್ರೆ ಮಿಸ್ಸಸ್ ಬರ್ತಾರೆ. ಆ ಇಬ್ಬರು ಹೋದರೆ ಇವ್ರ ಮಗಳು ಮಾಡ್ತಾಳೆ, ಮ್ಯಾನೇಜ್ಮೆಂಟ್ ಮಾಡ್ತಾಳೆ. ನಮ್ಮ ಮಗಳು ಇಲ್ಲೇ ಇರ್ತಾರೆ, ಅದು ನಮ್ಮ ಅಳಿಯ ಆಚೆ ಇರ್ತಾರೆ, ಎಲ್ಲ ಮ್ಯಾನೇಜ್ ಮಾಡ್ತಾರೆ.
ಹಾಂ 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 ಹಾಂ
ಹ್ಞೂ, ಬೆಳಗ್ಗೆ ಸ್ವಲ್ಪ ಕಡಿಮೆ ಇರುತ್ತೆ ಗಿರಾಕಿ, ಸಂಜೆ ಮೇಲೆ ಸ್ವಲ್ಪ ಸ್ವಲ್ಪ ಚಲೋ ಇರುತ್ತೆ, ಅವಾಗೆಲ್ಲ ಮೇಂಟೈನ್ ಮಾಡ್ತೇವೆ ನಾವು.
ಹ್ಞೂ. ಹೌದಾ?
ಹ್ಞೂ, ಯಾರಾದ್ರು ಆಚೆ ಈಚೆ ಬಂದು ಅಳಿಯ ಆಗಲಿ ಮಗಳಾಗಲಿ ಎಲ್ಲರೂ ನಾವು ಒಂದೇ, ಬೇರೆ ಬೇರೆ ಇಲ್ಲ, ಯಾರು ನಾವು ಇಲ್ಲದ್ರೆ ಅವ್ರು ಕೊಡ್ತಾರೆ, ಅವ್ರು ಯಾರು ಕೊಟ್ಟರೆ ಎಲ್ಲ ಮ್ಯಾನೇಜ್ ಮಾಡಿ ಕಳಿಸ್ತೇವೆ.
ಹ್ಞೂ. ಈ ನಿಮ್ಮ ಕತೆ ಬಿಡಿ ಆಯಿತು. ಈಗ ಹುಬ್ಳಿ ಜನ ಬರ್ತಾರಲ್ಲ, ಅವ್ರಿಗೆ ಈ ಶೆಟ್ರೇನು ರೊಟ್ಟಿ ಮಾಡ್ತಾರೆ, ನಮ್ಮೂರು ರೊಟ್ಟಿಗೆ ಹೋಗೋಣ ಅಂತ ಅವ್ರಿಗೆ ಅನ್ಸಿಲ್ವ ಯಾವತ್ತು?
ಹ್ಞೂ ಹ್ಞೂ ಅಲ್ಲ, ಸ್ಟಾರ್ಟಿಂಗ್ ಹಾಗೆ ಆಗಿತ್ತು. ಏ ಸ್ಟಾರ್ಟಿಂಗ್ ಕೇಳಿದ್ರು, ಎಲ್ಲಿ ನಮ್ಮೂರಿಗೆ ಬಂದು ನೀವು ರೊಟ್ಟಿ ಮಾಡೋಕೆ ಕಲ್ತಿದ್ರಲ್ಲ ಅಂತ ಹೇಳಿದ್ರು.
ಹಾಂ, ನೋಡಿದ್ರ ಅಲ್ವಾ? ಹಾಂ ಹಾಂ
ಅಂದು ಕೇಳಿದ್ರೆ, ಇಲ್ಲ ಅದು ಸ್ವಲ್ಪ ಮಾಡ್ಬೇಕನ್ಸ ಆಗಿತ್ತು, ಮತ್ತು ನೋಡೋಣ ಅಂತ ಟ್ರೈ ಮಾಡೋಣ, ಯಾಕೋ ಟ್ರೈ ಮಾಡಬಾರ್ದು, ಒಂದೇ ಬಿಸ್ನೆಸ್ಸಲ್ಲಿದ್ದರೆ ಆಗೋದಿಲ್ಲ, ಇನ್ನೊಂದು ಬಿಸ್ನೆಸ್ ಟ್ರೈ ಮಾಡಿದ್ರೆ ಯಾಕೆ ಆಗೋದಿಲ್ಲ ಅಂತ ಅದು ಸ್ವಲ್ಪ ಟ್ರೈ ಮಾಡಿದ್ದು ನಾವು.
ಹಾಂ ಹ್ಞೂ.
ಹಾಂ,
ಜನ ಹೆಂಗೆ ಅದನ್ನು ತಗೊಂಡ್ರು, ಹೆಂಗೆ ರಿಸೀವ್ ಮಾಡಿದ್ರು ನೀವು ಮಾಡೋ ರೊಟ್ಟಿನ? ಜನನ ಬಂದು ಏ ಚೆನ್ನಾಗಿಲ್ಲ ನಿಮ್ಮ ಶೆಟ್ರೆ ನಿಮ್ಮ ರೊಟ್ಟಿ ಅಂದ್ರ?
ಅಲ್ಲ ಅದು ಬಂದೈತೆ, ಅದು ಕಂಪ್ಲೇಂಟ್ ಬಂದೈತೆ, ಸರಿ ಇದ್ದಿಲ್ಲ ಅಂದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಒಬ್ರು ಇದ್ದರು ರೊಟ್ಟಿ ಮಾಡೋದು ಸರಿ, ನಮಗದು ಬ ಮಾಹಿತಿ ಇಲ್ಲಲ್ಲ.
ಹಾಂ, ಅದೇನೆ.
ಅದೇ ತಂದಾಗ ಕೆಲವ್ರು ಏನು ರೀ ನಿಮ್ಮದು ಹಸಿ ಬಿಸಿ ಆಗಿತ್ತಲ್ಲ ಅಂತ ಹೇಳ್ತಿದ್ರು.
ಹಾಂ
ಆಮೇಲೆ ಸ್ವಲ್ಪ ದಿವಸ ಆದ್ಮೇಲೆ ಸ್ವಲ್ಪ ಮ್ಯಾನೇಜ್ಮೆಂಟ್ ಆಯಿತು, ಕಡೆಗೆ ಒಂದು ಮತ್ತೆ ನಾನು ಬೇರೆ ಚೇಂಜ್ ಮಾಡಿದೆ, ಹೆಣ್ಮಕ್ಳು ಚೇಂಜ್ ಆಗಿ ಬೇರೆದು ಹಾಕೊಂಡೆ.
ಹಾಂ.
ಇವರು ಬಂದ್ರ ಮೇಲೆ ಸ್ವಲ್ಪ ನಾವು ಸ್ವಲ್ಪ ಚಲೋ ಆಯ್ತು ಸ್ವಲ್ಪ ಎಲ್ಲ.
ಈಗ ಚೆನ್ನಾಗಿ.
ಹ್ಞೂ, ನಮ್ಮ ಮಗಳು ಚಲೋ ಮಾಡ್ತಾರೆ, ಮತ್ತು ಬಂದವರು ಚಲೋ ಮಾಡ್ತಾರೆ.
ಹಾಂ
ಬೆಳಿಗ್ಗೆ ಒಬ್ಬರು ಬರ್ತಾರೆ, ಒಂದು ಅಜ್ಜಿ ಬರ್ತಾರೆ, ಸಂಜೆ ಮುಂದೆ ಮತ್ತೊಬ್ಬರು ಬರ್ತಾರೆ, ಇಲ್ಲಿ ಒಳಗಿದ್ದಾರಲ್ಲ ಅವ್ರು ಮಾಡ್ತಾರೆ.
ಹಾಂ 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 ಆಗುತ್ತೆ ಈಗ.
ನಾವು ಮ್ಯಾನೇಜ್ಮೆಂಟ್ ಆಯಿತು. ಸ್ಟಾರ್ಟಿಂಗ್ ಪ್ರಾಬ್ಲಮ್ ಆಗಿತ್ತು, ನಮಗೇನು ಗೊತ್ತೇ ಇಲ್ಲಲ್ಲ ಆ್ಯಕ್ಚುಲಿ.
ಅದೇನೆ ಅದೇ ನಾನು ಅಂದ್ಕೊಂಡೆ, ಹೆಂಗೆ ನೀವು ಉಡುಪಿ ಶೆಟ್ರು ಬಂದು ಇಲ್ಲಿ ಇಡ್ಲಿ ಸಾಂಬಾರು ಮಾಡೋದು ಬಿಟ್ಟು ಹೆಂಗೆ ರೊಟ್ಟಿ ಮಾಡಿ ನೀವು ಸಕ್ಸಸ್ ಆಗ್ಬಿಟ್ಟಿದ್ರೆ ಹುಬ್ಳಿ ಒಳಗಡೆ ಅಂತ.
ನಾವು ಅದೇ ಹಾಂ ಅದೇ ಅದೇ ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಪ್ರಾಬ್ಲಮ್ ಆಗಿತ್ತು.
ಹಾಂ
ಈ ರೊಟ್ಟಿದು ಏನಪ್ಪ ಇದು ಮಾಹಿತಿ ಇಲ್ಲ ಏನಿಲ್ಲ, ಹೆಂಗೆ ಕೊಡೋದು, ಅದು ಮಡ್ಚಿದ್ದು ಕೊಡೋದು ಏನೂ ಗೊತ್ತೇ ಇದ್ದಿಲ್ಲ ನಮ್ಗೆ, ಏನಂತೇಳಿ ಮಾಹಿತಿ ಇದ್ದಿಲ್ಲ.
ಹ್ಞೂ
ಆಮೇಲೆ ಸ್ವಲ್ಪ ಒಂದು ತಿಂಗಳಾದ್ಮೇಲೆ ಒಂದೊಂದು ತಿಂಗಳಾದ್ಮೇಲೆ ನಮಗೆಲ್ಲ ಕಡೆಗೆಲ್ಲ ಗೊತ್ತಾಗ್ಬಿಡ್ತದೆ ಹೇಗೆ ಏನು ಅದೆಲ್ಲ ಮಾಡಿ ಎಲ್ಲ.
ಹ್ಞೂ.
ಹ್ಞೂ
ಈಗ ಅಲ್ಲಿ ಹೋಟ್ಲು ನಡೆಸ್ತಾ ಇದ್ರಿ, ಅದು ಜ ಇದಾಯಿತು, ಸ್ವಲ್ಪ ರಿಸ್ಕ್ ಆಯಿತು, ರೆಸ್ಟ್ ಇಲ್ಲ.
ಹ್ಞೂ ಹ್ಞೂ
ಈ ರೊಟ್ಟಿ ಹೋಟ್ಲೇ ಇಡಬೇಕು ಅಂತ ಯಾಕೆ ಬಂತು? ಬೇರೆ ಏನಾರು ಇಡ್ಬೋದಾಯ್ತಲ್ಲ?
ಹಾಗಾಗಿದ್ದಿಲ್ಲ ಅದು.
ಹಾಂ
ಅದಕ್ಕೆ ಅದೇ ಅಂದರೆ ಇದು ಬಾಜು ನಮ್ಮದೇ ಇತ್ತಲ್ಲ, ಇದು ಏನು ಮಾಡೋಣ ಅಂತ ಇದು ಮಾಲಕರು ಹೇಳಿದ್ರೆ, ಮ ನೀವು ಹಿಡಿದ್ರೆ ಹಿಡೀರಿ ಹಾಗೆ ಹೀಗೆ ಅಂತ.
ಹಾಂ ಹ್ಞೂ ಹಾಂ ಹಾಂ
ಇದು ಇದು ಆಚೆಗಿತ್ತು ಫಸ್ಟ್ ಇದು ಈ ಅಂಗಡಿ.
ಹಾಂ
ನಾವು ಆಗ್ಲಿಕ್ಕೆ ಇದು ಏನಿದ್ದಿಲ್ಲ, ಇವ್ರು ಕಟ್ತಾಯಿದ್ರು. ಮತ್ತು ಅದನ್ನು ಅವ್ರು ಮಾಡಿದ ತಕ್ಷಣ ಮತ್ತು ಇದನ್ನು ಖಾಲಿ ಆಜು ಬಾಜು ಇದ್ರೆ ಒಳ್ಳೆ ಒಂದೇ ಆಗುತ್ತಲ್ಲ, ಮತ್ತು ಏನು ಮಾಡೋದು ಪ್ಲ್ಯಾನ್ ಮಾಡಿ ಮತ್ತು ಫಸ್ಟ್ ಕಿರಾಣಿ ಅಂಗಡಿ ಮಾಡ್ಬೇಕಂತ ನಮ್ಮ ಪ್ಲ್ಯಾನ್ ಇತ್ತು ಫಸ್ಟ್.
ಹಾಂ ಹ್ಞೂ ಹಾಂ ಹಾಂ
ಆಮೇಲೆ ಅದಕ್ಕೆಲ್ಲ ಸ್ವಲ್ಪ ನೋಡ್ಕೊಂಡು ಮಾಡೋಣ ಅಂತೇಳಿ ಬೇಡ ಇದನ್ನು ಸಹ ಸ್ಟಾರ್ಟ್ ಮಾಡೋಣ ಅಂತೇಳಿ ಇದನ್ನು ಸ್ಟಾರ್ಟ್ ಮಾಡಿದ್ದು ನಾವು.
ಹ್ಞೂ ಹ್ಞೂ ಏನೇ ಆದರೂ ನೀವು ಹೋಟ್ಲ್ ಮಾಡೋ ರಕ್ತ ಹೋಗಲ್ಲ ನಿಮಗೆ.
ಹ್ಞೂ ಇಲ್ಲ ಇಲ್ಲ, ಅದು ಕರಗಂತ ಬಂದದ್ದು.
ಹಾಂ ಹಾಂ
ಹುಬ್ಬಳ್ಳಿ ಹುಬ್ಬಳ್ಳಿಗೆ ಫಸ್ಟ್ ಬಂದಾಗ ಚಲೋ ಉಡುಪಿ ಹೆಚ್ಚಿಗೆ ಒಂದು ನೈಂಟಿ ನೈನ್ ಪರ್ಸೆಂಟ್ ಹೋಟೆಲೇ ಮಾಡೋದು, ninety nine percent ಈ ಅಂತ ಅಂದರೂ ಬೇ ಅದು ಪಕ್ಕ
ಹಾಂ ninety nine point nine percent ಉಡುಪಿಯವರು ಹೋಟ್ಲೇ ಮಾಡೋದು. ಹಾಂ, ಅದು ಏನೇ ಆದರೂ ಅದು ಹೋಗಲ್ಲ.
ಹೋಗೋದಿಲ್ಲ.
ಹಂಗಾಗಿ ನೀವು ಹೋಟ್ಲು ಮಾಡಿದ್ರಿ, ಹಾಂ ಅಲ್ವಾ?
ಹ್ಞೂ ಹೌದು.
ಧನ್ಯವಾದ ಅಣ್ಣಯ್ಯ ಶೆಟ್ರೆ.
ನಮಸ್ಕಾರ ಸರ್.
ಕೊನೆಯವರೆಗೂ ಹುಬ್ಳಿ ಜನಕ್ಕೆ ಒಳ್ಳೆ ಬಿಸಿ ಬಿಸಿ ರೊಟ್ಟಿ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಮಾಡಿ ಬಡಿಸ್ತಾ ಇರಿ.
ಹಾಂ ಸರ್. ಹಾಂ, ನಿಮ್ಮ ಆಶೀರ್ವಾದದಿಂದ ಹಾಗೇ ಆಗಲಿ ಸರ್.
ದೇವರ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ನಿಮಗೆ ಆರೋಗ್ಯ ಕೊಡಲಿ, ಆಯುಸ್ ಕೊಡಲಿ, ಒಳ್ಳೆ ಐಶ್ವರ್ಯ ಕೊಡಲಿ.
ದೇವ್ರು ನಿಮ್ಮ ಆಶೀರ್ವಾದ. ಹಾಂ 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 thank you sir, thank you sir.
ಹಾಂ, ಇದನ್ನು ಇನ್ನೇ ಕಂಟಿನ್ಯೂ ಮಾಡಿ ಹುಬ್ಳಿ ಜನಕ್ಕೆಲ್ಲ ಒಳ್ಳೆ ರುಚಿಕರವಾದ ಊಟ ಹಾಕಿ.
ಆಯ್ತು ಸರ್, ಆಯ್ತು ಸರ್, thank you.
ನಮಸ್ಕಾರ.
ನಮಸ್ಕಾರ ಸರ್.
ಅದಮ್ಯ, ಜೋಳದ ರೊಟ್ಟಿ ತಿಂತೀಯಾ ಸಜ್ಜೆ ರೊಟ್ಟಿ ತಿಂತೀಯಾ?
ಜೋಳದ ರೊಟ್ಟಿ.
ನೋಡಿದ್ರಾ, ನಮ್ಮ ಅದಮ್ಯಂಗೂ ಜೋಳದ ರೊಟ್ಟಿನೇ ಇಷ್ಟ. ನೋಡಿದ್ರಲ್ಲ ಸ್ನೇಹಿತರೆ, ಜೋಳದ ರೊಟ್ಟಿಯ ಕಥೆ. ಅಣ್ಣಯ್ಯ ಶೆಟ್ಟರು ಉಡುಪಿಯಿಂದ ಬಂದು ಇಡ್ಲಿ ಸಾಂಬಾರ್ ಹೋಟೆಲಿನಿಂದ ಜೋಳದ ರೊಟ್ಟಿಗೆ ಅವರು ತಮ್ಮ ಬಿಸ್ನೆಸ್ಸನ್ನು ಬದಲಾಯಿಸಿಕೊಂಡು ಯಶ ಕಂಡಂಥ ಕಥೆ. ಮನಸ್ಸಿನಲ್ಲಿ ಒಂದು ಅದಮ್ಯವಾದಂಥ ಚೇತನ, ಒಂದು ಶ್ರದ್ಧೆ, ಒಂದು ಛಲ ಇದ್ದರೆ ಮನುಷ್ಯ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಅಣ್ಣಯ್ಯ ಶೆಟ್ಟರ ನಿರ್ ನಿದರ್ಶನ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳನ್ನು ನೀವು ನೋಡ್ತಾ ಇರಿ. ಪ್ರತಿ ಮಂಗಳವಾರ ರಾತ್ರಿ ಎಂಟು ಗಂಟೆಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ಮ ಅಭಿಪ್ರಾಯ ನಮಗೆ ಬಹಳ ಮುಖ್ಯ. ಮೆಸೇಜ್ ಮಾಡಿ, ಮೇಲ್ ಮಾಡಿ. ನಾವು ಅದನ್ನು ಬಹಳ ಸೀರಿಯಸ್ ಆಗಿ ತಗೊಂಡು ಮತ್ತಷ್ಟು ಮಗದಷ್ಟು ನಿಮಗೆ ರೋಚಕತೆಯನ್ನು ತಂದು ಕೊಡೋದ್ರಲ್ಲಿ ನಮ್ಮ ಪ್ರಯತ್ನವನ್ನು ಮುಂದುವರಿಸ್ತಿದ್ದೀವಿ. ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಾರ ಮತ್ತೊಂದು ಅದ್ಭುತವಾದಂಥ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ.